ಲೇ ಪ್ರವೀಣ, ನೋಡ್ಲೆ ಬೊಂಬೈ ಮಿಠಾಯಿ ಮಾರಾಕತ್ತಾರ, ಹೋಗಿ ತಗೊಳ್ಳೋಣ. ನಡಿಯೋ ಮಾರಯ್ಯ, ನಂಗೆ ನೋಡಿದ್ರೆ ತಿನ್ಬೇಕು ಅನಿಸುತ್ತೆ ನೋಡು. ರೊಕ್ಕ ಎಲ್ಲದಾವ್ಲೇ? ಏ ನಮ್ಮ ಅವ್ವ ಕಡೆ ಅದು ಪೆನ್ನಿನ ಕಡ್ಡಿ ತಗೋಬೇಕಂತ ಹೇಳಿ ಇಸ್ಕೊಂಬಂದೇನೆ ಎರಡು ರೂಪಾಯಿ. ಮತ್ತೆ ನಿನ್ ಕಡ್ಡಿ ಬೇಡ, ನಿಂಗ ಒಂದ್ ರೂಪಾಯಿ ಸಾಲ ಕೊಡ್ತೇನೆ ಇವತ್ತ, ನೀನ್ ತಗೋ. ನಾಳೆ ಬಂದು ನಂಗೆ ಒಂದ್ ರೂಪಾಯಿ ಹೊಳ್ ಕೊಡು, ಅದ್ರಾಗ ನಾನು ಕಡ್ಡಿ ತಗೋತೇನೆ. ಈಗ ಸದ್ಯಕ್ಕೆ ಬರ್ಯಾಕ ನಾನು ಅಂತಲ್ಲ ಐತಿ, ನಾಳೆ ಹೋದಲ್ಲ ನಮ್ಮ ಅಜ್ಜನ ಕಡೆ ಇಸ್ಕೊಂಬಂದ್ ಕೊಡ್ತೇನೆ, ತಗೊಂಡ್ ನಡಿ. ಅಣ್ಣ ಎರಡು ಕೊಡು.
ಎರಡು ರೂಪಾಯಿ ಕೊಡ್ರಿ. ಹ್ಞೂ ತಗೋರಿ.
ಅಜ್ಜ ಅಜ್ಜ, ಅಲ್ಲೇ ಬೊಂಬೈ ಮಿಠಾಯಿ ಬಂದೈತಿ, ನಮಗೂ ಕೊಡ್ಸಾ?
ಏ ಅದನ್ನೆಲ್ಲ ತಿನ್ಬಾರ್ದ ಪುಟಿ.
ಇಲ್ಲ ಅಜ್ಜ, ನಮಗ್ ಬೇಕು. ನಡಿಲಿ ಪವ್ಯ. ಅಣ್ಣ ನಿಂತ್ಕೊಳ್ಳ.
ರವಿ,
ಅಜ್ಜ ಅಜ್ಜ ಕೊಡು ಅಜ್ಜ.
ಅಂತವನ್ನೆಲ್ಲ ತಿನ್ಬಾರ್ದ, ಎಷ್ಟ್ ಬಣ್ಣ ಹಾಕಿರ್ತಾರ ಗೊತ್ತೇ ನೌಕ.
ಇಲ್ಲ, ನಮಗ್ ಬೇಕಂದ್ರೆ ಬೇಕಜ್ಜ.
ನಡಿ, ಇನ್ನೇನ್ ಮಾಡೋದೈತಿ.
ನಂಗ ಆ ಪಿಂಕ್ ಪಿಂಕ್ ಕಲರ್ ಇತ್ತಲ್ಲ ಅದು ಬೇಕಣ್ಣ, ಅದನ್ನ ನಂಗೀಗ ಮ್ಯಾಚ್ ಆಕೈತಿ. ಅಣ್ಣ ನಂಗ ಅದು ಇದು ಬರ್ತೈತಲ್ಲ ಚಿತ್ರ, ಹೂವಿಂದು ನವಿಲಿಂದು ಎಲ್ಲ ಮಾಡ್ಕೊಡ್ತಿರಲ್ಲ ಅಂತದ್ ಮಾಡ್ಕೊಡಣ.
ಏ ರವ್ಯಾ, ಇದು ತಗೊಂಡು ಹೋಗ್ಲೆ, ಸಾಲಿಗೆ ಹೊತ್ತ ಆತತಿ. ಅಲ್ಲೋ ಮರಿಯ, ನೀನು ಒಳ್ಳೆ ಸಾಲಿಗೆ ಹೋಗೋ ರೋಡ್ನಾಗ ನಿಂತಿ ಬಿಡು.
ಅಣ್ಣಾರ, ನಾವು ಇಲ್ಲಿ ನಿಂತಿಲ್ಲ ಅಂದ್ರೆ ಮತ್ತೆ ನಮ್ಗೆ ವ್ಯಾಪಾರ ಹೆಂಗಾಗೋದು? ಇಂತಲ್ಲೇನ ಸಾಲಿಗೆ ಹೋಗೋ ದಾರಿ ಹೆಂಗ್ ನಿಂತ್ರ ಹುಡುಗರು ಹೋಗವು ತಗೊಂತಾರ, ಬೇರೆ ಕಡೆ ಹೋಗಿ ನಿಂತ ತಗೊಳಕ್ ಆಕೇತೇನ್ರಿ?
ಒಂದಿಟ್ಟು ಜಾತ್ರೆ ಪಾತ್ರೆ ನಡೆಯಲಿ ಹೋಗಿ ನಿಲ್ಬೇಕಪ್ಪ.
ಈಗ ಎಲ್ಲಿ ಜಾತ್ರೆ ಇದಾವ್ರಿ, ಹಿಂಗ ನಡ್ಕೋತ ಹೋಕೇವಿ, ಹಂಗ ಎಲ್ಲೆಲ್ಲಿ ಸಾಲ್ ಸಿಗ್ತೈತಿ ಅಲ್ಲಿ ಒಂದಿಟ್ಟು ನಿಲ್ತೇವಿ, ಮಾರ್ತೇವಿ, ಹೋಕೇವ್ರಿ. ಇಲ್ಲ ಅಂದ್ರೆ ನಮ್ದು ಹೊಟ್ಟೆ ಹೆಂಗ್ ನಡಿಬೇಕ್ರಿ?
ನೀ ನನ್ನದು ಕರೆ ಬಿಡಪ್ಪ, ಮತ್ತಿನ್ನೇನು ನಿಂದು ವ್ಯಾಪಾರನ ಅದು ಬಂದೈತಿ, ನಾ ನನ್ನದು ತಪ್ಪು. ಇಬ್ರಿಗೂ ಒಂದೊಂದು ಕೊಡು, ಹೊತ್ತಾತ್.
ಮತ್ತೆ ನಾವ್ರಿಗ ಅದೆಂತದ ಗೊಂಬಿ ಬೇಕನ್ನಕತ್ತಿದ್ರಲ್ರಿ.
ಏ ಬೇಡಪ್ಪ, ಇವನ್ನ ಒಂದೊಂದು ಪಾಕಿಟ್ ಕೊಟ್ಟು ಕಳ್ಸು.
ಇಲ್ಲಜ್ಜ, ನಂಗ ವಾಚ್ ಬೇಕು ಅಣ್ಣ, ವಾಚ್ ಮಾಡ್ಕೊಡು.
ವಾಚ್ ಬೇಕಾಪ?
ಏ ಅವ್ರೇನ ಕೇಳ್ತಾರಂತ ಹೇಳ್ಕೊಡ್ಬೇಡ ಮರೆಯ, ವಾಚ್ ಗೀಚ್ ಎಲ್ಲ ಬೇಡ, ಅದೊಂದ್ ಪಾಕಿಟ್ ಕೊಟ್ಟು ಕಳ್ಸು ಇಬ್ರಿಗೂ.
ಇಲ್ಲಜ್ಜ, ನಂಗ ಹೂ ಬೇಕು ಅಜ್ಜ, ವಾಚ್.
ಬ್ಯಾಡೋ ಮಾರಯ್ಯ, ಈ ಸಲಿ ಪ್ಯಾಟಿಗೆ ಹೋಗ್ಯನಲ್ಲ, ಒಂದ್ ವಾಚ್ ತಂದ್ ಕೊಡ್ತೀನಿ ತಗೋ, ಚಲೋ ವಾಚ್ ಕಟ್ಕೊಂಡು ಅಡ್ಡಾಡುವಂತ ಇದನ್ನೇನ.
ವಾಚ ಕರೆ ತಂದು ಕೊಡ್ತೀಯಾ?
ಹ್ಞೂ ಮಾರಯ್ಯ, ಈ ಸಲಿ ಪ್ಯಾಟಿಗೆ ಹೋದಾಗ ವಾಚ್ ತಂದ್ ಕೊಡ್ತೀನಿ ಬಿಡು, ಈಗ ಇದನ್ನ ತಗೋ.
ಅಣ್ಣ ಹಂಗಾರೆ ನಂಗ ನವಿಲ್ ಮಾಡ್ಕೊಡು. ಅಣ್ಣ ನಂಗ ಹೂ ಬೇಕು, ಹೂವ.
ಅಣ್ಣಾರ, ಇಬ್ರು ನಡುವು ಸೇರಿ ಮೂರು ರೂಪಾಯಿ ಆಕೈತೆ ನೋಡ್ರಿ.
ಹೋಗೋ ಮಾರಯ್ಯ, ನೀನೊಬ್ಬ ನೀ ಏನ್ ಹತ್ಕೊಂಡ್ ನಿಂತೀವ ಇಲ್ಲೇ, ಹ್ಞೂ ಅಲ್ಲಿ ಕೊಡು. ಸಾಲಿಗೆ ಹೊತ್ತ ಆತತಿ, ಏನೇನಪ್ಪ ನೀವಂತ್ರು.
ಅಣ್ಣ ಜಲ್ದಿ ಕೊಡೋಣ.
ಹ್ಮ್ ತಗೋಪ.
ಅಲ್ಲಿ ನವಿಲು. ಅಣ್ಣ ನಂಗ ಹೂವ.
ಕೊಟ್ನೆವಾ ತಂಗಿ, ಕೊಟ್ಟೆ ಇರು, ತಗೋ ತಂಗಿ.
ವಾವ್, ನಂದು ಎಷ್ಟು ಚಂದ ಐತಲ್ಲ. ಹ್ಮ್, ನವಿಲು ಬಾರಿ ಮಸ್ತ್ ಐತಿ.
ಆತಿಲ್ಲ, ನಡೀರಿ ಸಾಲಿಗೆ ನಡ್ರಿ. ಯಪ್ಪ ಏಣ, ಇನ್ನೊಮ್ಮೆ ಈ ಸಾಲಿಗೆ ಹೋಗೋ ದಾರ್ಯಾಗ ಮಾತ್ರ ಸಿಗ್ಬೇಡಪ್ಪ. ತಗೋಪ ನಿನ್ ರೊಕ್ಕ.
ನಿಮ್ಮಂತವ್ರಿಂದ ಅಣ್ಣ ನಮ್ಮ ಹೊಟ್ಟೆ ತುಂಬದು.
ಅಣ್ಣ ನಮ್ಗೊಂದ್ ಸರ ಮಾಡ್ಕೊಡೋಣ.
ರೊಕ್ಕ ಐತೇನ್ವಾ ತಂಗಿ?
ಐತಣ್ಣ.
ತಗೋವಾ, ಒಂದೂವರೆ ರೂಪಾಯಿ ಕೊಡು.
ಎಷ್ಟ್ ಚಂದ ಮಾಡ್ಕೊಟ್ಟಾನ ಅಣ್ಣ ಸರ ನನಗೆ, ಭಾರಿ ಆಗೈತಣ್ಣ.
ಹುಡುಗ್ರ, ಪ್ರೇಯರ್ ಚಾಲೂ ಮಾಡ್ರಿ ಎಲ್ಲಾರು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ
ಇವತ್ತ ಪೇಪರ್ ಓದೋದು ಯಾರು?
ಈಕಿ ಪಿಂಕಿದ್ರಿ.
ಪಿಂಕಿ ಓದ್ವಾ.
ಇಂದಿನ ದಿನಾಂಕ ಇಪ್ಪತ್ತು ಒಂದು ಎರಡ್ ಸಾವಿರದ ತೊಂಬತ್ತೆರಡು.
ಸುಭಾಷಿತ ಹೇಳ್ರಿ.
ಸಿದ್ಧತೆ ನಡೆಸುವಲ್ಲಿ ಯಾರು ಸೋಲುತ್ತಾರೋ ಅವರು ಸೋಲಲು ಸಿದ್ಧರಾಗಿರುತ್ತಾರೆ. ನಾಳಿನ ಸುಭಾಷಿತ ರವಿ. ನಾಳಿನ ಸುದ್ದಿ ಓದುವವರು ಸವಿತಾ. ಮಕ್ಕಳ ಸಾಲಿ ಒಳಗ್ ನಡ್ರಿ.
ಟೀಚರ ರೀ, ಇವತ್ತು ನೀವು ಐದನೇ ಕ್ಲಾಸಿಗೆ ಪಾಠಕ್ಕೆ ಹೋಗ್ಬಿಡ್ರಿ.
ಒಂದನೇ ಪೀಠ ಐದನೇ ಕ್ಲಾಸಿಗೆ ಹೋಗ್ಲಿ ರೀ ಸರ.
ಹ್ಞೂ ರೀ, ಅದು ಒಂದು ಸ್ವಲ್ಪ ಅವ್ರು ಐದನೇ ಕ್ಲಾಸ್ ಸರ್ ಬಂದಿಲ್ಲ, ಆ ಹುಡುಗರು ಭಾಳ ಗಲಾಟೆ ಹಾಕ್ತಾರೆ, ಅದಕ್ಕೆ ಅಲ್ಲೇ ಹೋಗ್ಬಿಡ್ರಿ.
ಹ್ಞೂ ರೀ ಸರ.
ಸರ್ ನಿಮ್ದು ಯಾವ ಕ್ಲಾಸ್ ಐತ್ರಿ ಈಗ?
ನಂದೀಗ ಎರಡನೇ ಕ್ಲಾಸಿಗೆ ಐತ್ರಿ.
ಹೌದ್ರಿ, ಹಂಗಾರೆ ಹೋಗ್ಬರ್ರಿ. ಆಮೇಲೆ ಒಂದಿಟ್ಟು ಈ ಆಫೀಸ್ ರೂಮಿಗೆ ಬರ್ರಿ ಸರ್.
ಹ್ಞೂ ರೀ ಸರ್.
ಲೇ ಪವ್ಯ, ಇವತ್ತು ನಾವು ಬೊಂಬೈ ಮಿಠಾಯಿ ತಗೊಂಡಿವಿ ಗೊತ್ತೇನ? ಅಯ್ಯ ಅದೇನ್ ದೊಡ್ಡ ತಗೋ, ನಾನು ಮತ್ತ ವಿಜಯ್ ಇಬ್ರು ಸೇರಿ ಒಂದೊಂದ್ ರೂಪಾಯಿ ಕೊಟ್ಟು ಒಂದೊಂದ್ ಪಾಕೆಟ್ ಬೊಂಬೈ ಮಿಠಾಯಿ ತಗೊಂಡ್ ತಿಂದ್ವಿ. ನಾನು ಮತ್ತ ನಮ್ ತಂಗಿ ಅದೇವಲ್ಲ ಇಬ್ರು ಡಿಸೈನ್ ತಗೊಂಡಿದ್ವಿ ಗೊತ್ತನ? ನಾನು ನವಿಲಿನ್ ತಗೊಂಡೆ, ನಮ್ ತಂಗಿ ಹೂವಿನ ತಗೊಂಡಿದ್ಲು. ಹ್ಮ್ ಮಸ್ತ್ ಇತ್ತಲ್ಲ? ನಿಮ್ದ ಬಾರಿ ಬಿಡ್ರ, ನಿಮ್ಮ ಅಜ್ಜ ಬೇಕಾಗಿದ್ದಂತದ್ ಕೊಡಿಸ್ತಾರ. ಅದ್ರಾಗ ಬೇರೆ ಇಬ್ರು ಅವಳಿ ಜವಳಿನ, ಏನ್ ಕೇಳಿದ್ರು ಕೊಡಿಸ್ತಾರ ಬಿಡಪ್ಪ. ನಮ್ಮ ಮನ್ಯಾಗ ಏನಾರ ಕೇಳ್ಬೇಕು, ನೀ ದೊಡ್ಡವ ನೀ ಸಣ್ಣವ ನೀ ದೊಡ್ಡವ ನೀ ಸಣ್ಣವ ಅನ್ಕೊಂತ ಅದ್ರಾಗ ಬಯಸ್ಕೋಬೇಕು. ನಾನು ಸರ ಮಾಡಿಸ್ಕೊಂಡು ಹಾಕೊಂಡಿದ್ದೆ ಗೊತ್ತನ? ಪ್ರಿಯಾ, ನೀ ಸರ ಮಾಡ್ಕೊಂಡಿದ್ದಿ? ಹುನ, ಬಾರಿ ಮಸ್ತ್ ಆಗಿತ್ತ. ಮತ್ತ ಸಾಲಾಗ ಬೈತಾರ ಅಂತ ಹೇಳಿ ತಿಂದ್ಬಿಟ್ಟೆ.
ಮಕ್ಳ ಯಾಕಪ್ಪ ಯಾಕೆ ಇಷ್ಟು ಗಲಾಟೆ ಹಾಕತ್ತೀರಿ? ಶಾಲೆ ಅಂತ ತಿಕ್ಕೊಂಡಿರೋ ಕೊಂಡವಾಡ ಅಂತ ತಿಕ್ಕೊಂಡಿರೋ ಇದನ್ನ?
ಸರರಿ, ಇವತ್ತ ನಾವು ಬೊಂಬೈ ಮಿಠಾಯಿ ತಿಂದ್ವಿ.
ಯಪ್ಪ ಅವನ್ನೆಲ್ಲ ತಿನ್ಬಾರ್ದ್ರಪ್ಪ, ಬಣ್ಣ ಹಾಕಿರ್ತಾರ ಅದಕ್ಕ, ಅದಕ್ ರೋಗ ಇರ್ತತಿ.
ಸರರಿ, ನಾನು ಇವತ್ತು ಸರ ಮಾಡಿಸ್ಕೊಂಡು ಹಾಕೊಂಡಿದ್ದೆ ರೀ.
ಹೋಲಿ ಬಿಡ್ರಿ ಈಗ. ಎಲ್ಲಾರ್ಗೂ ದಿಕ್ಕುಗಳು ಬರ್ತಾವ
ಸರ ಬರ್ತಾವ್ರಿ.
ಈಗ ನಾನು ಇನ್ನೊಮ್ಮೆ ಹೇಳ್ಕೊಡ್ತೇನಂತ ನನ್ ಜೋಡಿ ಹೇಳ್ರಿ ನೀವು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ.
ಸ್ನೇಹಿತರೆ, ಈ ಮಕ್ಳು ಮುಖನ ಬೋರ್ಡ್ ಕಡೆ ಯಾಕೆ ಮುಖ ಮಾಡಿ ಕುಂದ್ರಿಸಿಲ್ಲ ಅನ್ನೋದು ನಿಮ್ ಪ್ರಶ್ನೆ ಇರ್ಬೋದು. ಇದು ಯಾಕೆ ಒಳಗಡೆ ಆ ಕಡೆ ಮುಖ ಮಾಡಿ ಕುಂದ್ರಿಸೋ ಆಪ್ಷನ್ ಇಲ್ಲ ರೀ, ಹಂಗಾಗಿ ಈ ಕಡೆ ಫೇಸ್ ತಗೊಂಡಿನಿ. ಅ ಅರಸ ಹೇಳ್ರಿ ಈಗ.
ಅ ಅರಸ.
ಏನ ವಿಜು ಕಷ್ಟ ಬರ್ತೈತನ ನಿಮ್ಗೆ? ಯಾರಿಗೂ ಬರಲ್ಲ?
ಬರ್ತೈತ್ರಿ ಸರ.
ಮತ್ತೆ ಹೇಳ್ರಿ.
ಅ ಅರಸ. ಆ ಆನೆ. ಇ ಇಲಿ. ಐ ಐದು. ಅಂ ಅಂಗಿ. ಅಹ.
ಹ್ಮ್ ಜಾಣ ಮಕ್ಳು. ಕಗ್ಗಂಬಳ್ಳಿ ಬರ್ತಾವ ಎಲ್ಲಾರ್ಗೂ?
ಸರ ಪೂರ್ತಿ ಬರಂಗಿಲ್ರಿ.
ಎಲ್ಲಾರು ಪಾಟಿ ತೆಗೀರಿ, ನಾ ಬೋರ್ಡ್ ಮೇಲೆ ಬರ್ತೇನಂತ ಹಂಗ ನೋಡ್ಕೊಂಡ್ ಬರೀರಿ ಇಷ್ಟ್ರು. ಹ್ಮ್ ಬರೀರಿ ಎಲ್ಲಾರು. ಅ ಆ. ಹ್ಮ್ ಸಾಲಿ ಗಂಟೆ ಆತೀಗ, ಎಲ್ಲಾರು ಮನಿಗ್ ನಡ್ರಿ. ನಾಳೆ ಕಕ್ಕಂಬಳ್ಳಿ ಇಷ್ಟು ಬರ್ಕೊಂಬರ್ರೇನಾ?
ಹ್ಞೂನ್ರಿ ಸರ.
ಏ ಸುಮ್ನಿರ್ರೋ, ಮನಿಗ್ ಹೋಗೋ ಹೊತ್ನಾಗು ಏನ್ ಗಲಾಟೆ ಹೊಡಿತೀರೇನ? ನಡ್ರಿ ಎಲ್ಲಾರು ಮನಿಗ. ಎಲ್ಲಾರು ಸೀದಾ ಮನಿಗ ಹೋಗ್ಬೇಕಾ? ಅಲ್ಲಿ ಎಲ್ಲಾರು ಅಡ್ಡಾಡಕ್ ಹೋದ್ರ ನಾಳೆ ಕಾಲ್ ಕಾಲ್ ಮುರಿಯಂಗ್ ಹೊಡಿತಾನೆ.
ಇಲ್ರಿ ಸರ, ಸೀದಾ ಮನಿಗ ಹೋಗ್ತೇವ್ರಿ.
ಏ ನೀವ್ ಹೆಣ್ಮಕ್ಳು ಬಿಡ್ವಾ, ಸೀದಾ ಮನಿಗ ಹೋಗಿರಿ. ನೀವು ಉಳ್ದವ್ರ ಸೀದಾ ಮನಿಗ್ ಹೋದ್ರಿ ಸಮ, ಇಲ್ಲ ಅಂದ್ರೆ ಏನಿಲ್ಲ ಮುಂಜಾನೆ ಬರ್ತಿರ್ಲ ಸಾಲಿಗ. ದೊಡ್ಡ ಬಡ್ಗಿ ತಗೊಂಡ ಬರ್ತಾನೆ, ಒಬ್ಬೊಬ್ರಿಗೆ ಏನಿಲ್ಲ.
ಸರರಿ, ನಮ್ಮ ಅಣ್ಣ ಅದನಲ್ರಿ, ಮನಿಗ್ ಬಾ ಅಂದ್ರು ಬರಂಗೇ ಇಲ್ರಿ.
ಇವತ್ತ ಸೀದಾ ಮನಿಗ್ ಕರ್ಕೊಂಡು ಹೋಗವ್ನ, ಬಂದಿಲ್ಲ ಅಂದ್ರೆ ಹೇಳು.
ಇಲ್ರಿ ಸರ, ನಾ ಸೀದಾ ಮನಿಗ ಹೋಗ್ತೇನ್ರಿ, ಸುಳ್ಳು ಹೇಳ್ತಾಳ್ರಿ ಈಕಿ. ಇಲ್ರಿ ಸರ, ಬರೀ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಹೇಳಿ ಎಳ್ಕೊಂಡ್ ಹೋಗಿರ್ತಾನ್ರಿ. ಹಂಗಾಗಿ ನಮ್ಮ ಅಜ್ಜ ಬರಕತ್ತಾನ್ರಿ ಈಗ ನಮ್ಮನ್ನ ಬಿಡಾಕ ಕರಿಯಾಕ.
ಹಂಗೆಲ್ಲ ಮಾಡಬಾರ್ದು ರವಿ, ಸೀದಾ ಮನಿಗ್ ಹೋಗ್ಬೇಕು. ಎಲ್ಲಾರು ಸೀದಾ ಮನಿಗ್ ಹೋಗ್ರಿ.
ಹ್ಞೂನ್ರಿ ಸರ. ಪಿಂಕಿ ಬಾ, ನೀ ಮನಿಗ್ ಮಾಡ್ತಾನೆ ನಿನಗ್ ಮನ್ಯಾಗ.
ನೋಡ್ತೀರ್ ನಿನ್ನ. ಲೇ ವಿದ್ಯಾ, ಎಲ್ಲಿ ಹೋಗೋನ್ಲೇ ಈಗ? ಆಟ ಆಡಕ್ ಹೋಗೋಣ? ಏ ಬ್ಯಾಡ್ ಬಿಡೋಲೆ, ಸೋರ್ ಹೊಡಿತಾನ ಅಂದಾರ ಮೊದ್ಲ. ಏ ಅವ್ರ ಹಂಗ ಅಂತಿರ್ತಾರ್ಲೆ, ನಡಿ ಹೋಗೋಣ ನಡಿ ನಾವ್. ಹಂಗ ಮಾಡೋನ್ಲೆ, ನಡ್ರಿ ಎಲ್ಲಾರು ಆ ಸಾಲಿ ಗ್ರೌಂಡಿಗೆ ಹೋಗೋಣ ನಡ್ರಿ. ಹಾ, ಅದು ದೊಡ್ಡ ಸಾಲಿ ಗ್ರೌಂಡ್ ಐತಲ್ಲ, ಅಲ್ಲೇ ಆಟ ಆಡಕ್ ಹೋಗೋಣ ನಡ್ರಿ. ನಾಳೆ ಮುಂಜಾನೆ ಸರ್ ಮುಂದೆ ಎಲ್ಲ ಹೇಳಿಲ್ಲ ಅಂತ ನೋಡ್ರಿ ನಿಮ್ಮನ್ನ. ಏ ಹೋಗ ಹೋಗ. ತಡಿ, ನಾಳೆ ಐತ್ ನಿನಗ್ ಮಜಾ, ಸರ್ ಮುಂದೆ ಹೇಳ್ತೇನೆ. ಏ ನಡೀರಿ ಒಲ್ಲೆಪ್ಪ, ಈ ಹೆಣ್ಮಕ್ಳು ಹಂಗ ಇವ್ರು. ಏ ಹೌದು, ಬರಲೇ, ಬರ್ರಿ ಬರ್ರಿ.
ಐಸ್ ಕ್ರೀಮ್, ಹಾಲೈಸ್ ಹಾಲೈಸ್ ಹಾಲೈಸ್.
ಏ ಅಜ್ಜಿ, ಅಲ್ಲೇ ಹಾಲೈಸ್ ಬಂದಾವ್ ಕೊಡ್ಸ. ಹೋಗ ಹೋಗ ಊರ್ ಮೂಳ, ಸಾಲಿಗೆ ಹೋಗಂದ್ರ ಮನಿ ಹಿಡ್ಕೊಂಡ್ ಕುಂತಾನ. ಮತ್ ಇವನಿಗ ಹಾಲೈಸ್ ಅಂತ ಐಸ್ ಐಸ್ ಪೈಸ್ ಏನು ಇಲ್ಲ, ಚಂದ ಸಾಲಿಗೆ ಹೋಗ್ ಓದಾಕ್. ಏ ಮ್ಯಾಮ ಕೊಡ್ಸ್ಬೇ, ನಾಳೆಯಿಂದ ಸಾಲಿಗೆ ಹೋಗ್ತೇನೆ, ಪ್ಲೀಸ್ ಬೇ.
Ice cream.
ಏಮ ಯಪ್ಪ, ನೀನೊಬ್ಬ ನನಗೆ ಏನ್ ಕಾಡ್ತೇನೆ ನೋಡಪ್ಪ. ಸಾಲಿಗೆ ಹೋಗಲ್ಲ ಅಂತ ಅಂದ್ರ ಮನ್ಯಾಗ ಕುಂತು ನನ್ನ ತಲೆ ತಿಂತಿದ್ದಿ ನೋಡು. ಪಾಪ ನಿಮ್ಮವ್ವ ಬಡ್ಕೊಂಡ್ ಬಡ್ಕೊಂಡ್ ಇಟ್ಲು. ಈಗ ಅದು ಬಿಡು ಬೇಜಿ, ಕೊಡ್ಸ ಐಸ್ ಕ್ರೀಮ್. ಯಪ್ಪ ಹೆಂಗೊಂದ್ ನೋಡು, ಒಂದ್ ಕೊಡಿ ಉಂಗ್.
ಯಮ್ಮ, ಕೆಂಪನ್ನು ಆದ್ರೆ ಎಂಟಣಿ, ಹಾಲೈಸ್ ಆದ್ರೆ ಒಂದ್ ರೂಪಾಯಿ ನೋಡು. ಯಾವ್ದು ಕೊಡ್ಲಿ?
ಕೆಂಪನ್ ನೋಡ್ ಕೊಡಪ್ಪ.
ನೋಡಪ್ಪ, ಇವೆರಡ್ರಾಗ ಯಾವ್ದು ಬೇಕು?
ನೀನೊಬ್ಬನ ಆ ಕೆಂಪನ್ ಕೊಡು ಅಂತ ಹೇಳಿದ್ನಲ್ಲ, ಮತ್ತಿದ್ರಾಗ ಬೇರೆ ಬೇರೆ ಬಣ್ಣ ತೋರ್ಸಾಕತ್ತಾನ. ಯಾಕ್ ಬೇಕಲ್ಲ ನಿಂಗ? ಯಮ್ಮ, ನಂಗ ಯಾರು ಬೇಡ, ಹಾಲೈಸ್ ಬೇಕು. ಬೇಡಪ್ಪ, ಹಾಲೈಸ್ ಆದ್ರೆ ಒಂದ್ ರೂಪಾಯಿ ಅಂತ ಇವನ್ನ ತಗೋ. ಮತ್ ನಾಳೆ ನಾಡ್ದ ನಿಮ್ಮ ಅಜ್ಜನ್ ಕಡೆ ಕೊಡಿಸ್ಕೊ. ಹಾಲೈಸ್ ಕೊಡಿಸ್ಬೇ, ಇದು ಬೇಡ ನಂಗ. ಯಪ್ಪ ಜಾಣ, ಈಗ ಇದನ್ನ ತಗೊಳ, ಹಾಲೈಸ್ ಇನ್ನೊಂದ್ಸರಿ ಬಂದ ಕೊಡ್ಸ್ತೇನೆ, ತಗೊಳಪ್ಪ.
ಅಕ್ಕ ಜಲ್ದಿ ತಗೋ ಅಕ್ಕ, ಇದು ಕರಗ್ತತಿ.
ಯಪ್ಪ ಜಾಣ, ಒಂದ್ ತಗೊಳ. ನಂಗೆ ಹಾಲೈಸ್ ಬೇಕು. ಯಪ್ಪ, ಆ ಹಾಲೈಸ್ ಚಲೋ ಇರಂಗಿಲ್ಲ, ಎಂತ ಹಾಲ್ನಾಗ ಮಾಡಿರ್ತಾರ ಏನ, ಅದು ಒಂಥರ ಬುರುಬ್ ಬಂದಂಗ ಬರ್ತೈತ್ಲಾ. ನೀನ್ ತಿನ್ನಾಕ ಹೋದ್ರೆ ಸೋಪಿನ ಪುಡಿ ತಿನ್ನಂಗ ಆಕೇತಿ, ಚಲೋ ಇರಂಗಿಲ್ಲ ಅದ.
ಯಾಕಕ್ಕ ಹಂಗ ಮಾತಾಡ್ತಿದ್ದಿ? ಹಾಲೇಸು ಚಲೋನೇ ಇರ್ತತಿ.
ಯಪ್ಪ ನೀ ಮೊದ್ಲು ಸುಮ್ನಿರು, ಹಾಲೈಸ್ನ ಎಂಟಣಿ ಕೊಡ್ತೇನ ಹೇಳ.
ಹಾಂ, ಒಂದು ರೂಪಾಯ್ದು ಎಂಟಣಿ ಹೆಂಗೆ ಕೊಡ್ಲಿ ಬೇ?
ಬರೋದಲ್ಲ, ಸ್ವಲ್ಪ ತಣ್ಣಗಿರು. ಈಗ ಇದು ಬೇಕಾ ಬೇಡಪ್ಪ? ನಾಳೆ ಹೋಗ್ತೇನೆ ನೋಡ, ಕೆಲ್ಸದ. ಹ್ಮ್, ಕೊಡು. ಯಾವ್ದೋ ಒಂದ್ ತಂಬರ್ಪ.
ಹ್ಞೂ ತಗೋಕ್ಕ, ಎಂಟಣಿ ಕೊಡಕ್ಕ.
ತಗೋರ. ಮತ್ತೆ ನಿಂತಿಪ್ಪ? ಬಡ ಬಡ ಅದನ್ನ ತಿನ್ ಮುಗಿಸಿ ಇನ್ನೊಂದಕ್ಕೆ ಬೆನ್ನ ಹತ್ಬೇಕೇನ ನಮಗ?
ಇಲ್ಲಕ್ಕ, ಮತ್ತೆ ಯಾವ ಹುಡುಗರು ಬರ್ತಾವೆ ಅಂತ ನಿಂತೇನಿ. ಯಾಕಕ್ಕ ನಮ್ಮ ಹೊಟ್ಟಿ ಮೇಲೆ ಹೊಡಿತೀರಿ? ಇದಲ್ಲೇನಕ್ಕ ನಮ್ದು ಹೊಟ್ಟಿ ಪಾಡು.
ಆ ತಗೊಳಪ್ಪ, ಏನಾರ ಮಾಡ್ಕೋ.
ಅಯ್ಯೋ, ತಿಂದ್ರೆ ನಮ್ಮ ಜೀವನ ನಡಿಬೇಕಲ್ಪ. ನಮ್ಮ ಹೊಟ್ಟಿ ಹೊರೆದ ಈ ಐಸ್ ಮಾರೋದ್ರಿಂದ ಅದನ್ನ ತಿನ್ಕೊಂಡ್ ಕುಂತ್ರ ಆಮೇಲೆ ಅದನ್ನ ತಗೊಳಕ್ ರೊಕ್ಕ ಎಲ್ಲಿಂದ ಬರ್ಬೇಕು?
ಅದು ನಿಮ್ದ ಬಾರಿ ಬಿಡೋಣ, ಐಸ್ ಎಲ್ಲ ಮಾಡ್ತೀರಿ, ಬೇಕಾದಾಗೆಲ್ಲ ತಿನ್ಬಾರ್ದು.
ಯಾರ ನಿನ್ ದೋಸ್ತಿರ ಕರ್ಕೊಂಬ ಹೋಗ್ಲೆ.
ಬರ್ತಾರ ತಡಿ, ನಾ ಇನ್ನೊಂದ್ ಎರಡ್ ನಿಮಿಷ. ಈಗ ನನ್ನ ಫ್ರೆಂಡಿಗೆ ಹೇಳನಲ್ಲ, ಅವ ಬರ್ತಾನ ತಡಿ. ಅಣ್ಣ, ಈ ಖಾಲಿ ಬಾಟ್ಲಿ ತಗೊಂಡು ಒಂದು ಐಸ್ ಕೊಡೋಣ.
ಈ ಎಂಟಣಿಗೆ ಹೋಗ್ಯತ್ ನೋಡಪ್ಪ ಇದು.
ಹ್ಮ್ ಕೊಡು ಅಣ್ಣ, ಕೆಂಪ್ ಅಂತ ಕೊಡು. ಲೇ, ನಾನು ಅದನ್ನ ತಿನ್ನಾತ, ನೀನು ಅದನ್ನ ತಗೋ.
ಯಾವ್ದು ಬೇಕಪ್ಪ?
ಇರ್ಲಿ ತಗೋ, ಇದನ್ನ ಕೊಡು.
Ice ice.
ಮಸ್ತ್ ಐತಲ್ವ ಅಲ್ಲೇ? ಹ್ಞೂ, ಅದಕ್ಕೆ ಕರೆದಿದ್ ನಿಂಗು. ಅಲ್ಲೇ ಎಲ್ಲಿಂದ ತಂದಲ್ಲ ಬಾಟ್ಲಿ? ಅಯ್ಯೋ, ನಮ್ಮವ್ವ ತೆಗೆದಿಟ್ಟಿದ್ಲ ಇವನ್ನ. ಇದನ್ನ ಖಾಲಿ ಸೀಸ ಅಂಗಡಿಗೆ ಹಾಕಿ ರೊಕ್ಕ ಇಸ್ಕೊಂತಾಳ. ನಾನು ಹಂಗ ಹಗರ್ಕ ಒಂದು ಬಾಟ್ಲಿ ತೆಗೆದಿಟ್ಕೊಂಡಿದ್ದೆ, ಐಸ್ ಬಂದ ತಗೊಂಡ್ರಾತಂತ ಹೇಳಿ. ಭಾರಿ ಕೆಲಸನ ಮಾಡಿ ಬಿಡ್ಲೆ ನೀನು. ಮಂಜ, ಐಸ್ ತಿನ್ನಕತ್ತೇನ್ ಬೇ. ಯಪ್ಪ, ಇನ್ನೂ ತಿನ್ನೋದಾಗಿಲ್ಲ ನಿಂದ? ಏ ನಡಿಯೋಲೆ, ಆಟಾಡಕ್ ಹೋಗೋಣ. ಕೆರೆ ಕಡೆ ಹೋಗೋಣ ನಡಿ, ಕೆರೆಗಿನ ಮೀನು ಹಿಡಿಯೋಣ ನಡಿ. ಬಾ ಪಟ್ನ.
ಐಸ್ ಐಸ್ ಹಾಲೈಸ್, ಎಂಟಣಿಗೊಂದ್ ಎಂಟಣಿಗೊಂದ್ ಹಾಲೈಸ್ ಒಂದ್ ರೂಪಾಯಿ. ಏನೋ ಮಾರಯ್ಯ, ಇಂಥ ಬಿಸ್ಲಾಗ ಅಡ್ಡಾಡಿದ್ರು ಯಾರು ಐಸ್ ತಗೊಳಕ ಬರವಲ್ರಾಗ್ಯಾರ. ಐಸ್.
ಏ ಏನ್ ಮಾಡತ್ತೀರಿಲ್ಲ? ಅಜ್ಜಿ, ನಾವ್ ಕೆರೆ ಕಡೆ ಹೋಗ್ತೇವಿ ಮೀನ್ ಹಿಡ್ಯಾಕ. ಯಪ್ಪ ಬ್ಯಾಡೋ, ಏನಾರ ಮಾಡ್ಕೊಂಡಿದ್ದೀರಿ? ಏನಾಗಲ್ ಬಿಡ್ಬೆ, ಮಸ್ತ್ ಹಂಗ್ ಮೀನ್ ಹಿಡ್ಕೊಂಡ್ ಬರ್ತಾನಂತ, ಸಂಜಿಕ್ ಮೀನ್ ಫ್ರೈ ಮಾಡು. ಹ್ಮ್, ಇಂಥ ಬಾಯ್ತಕ್ಕೆ ಏನು ಕಮ್ಮಿ ಇಲ್ಲ. ತಿಂದೆ ಐಸ್? ತಿಂದ್ವಪ್ಪ. ನೀನು ತಗೊಂಡಿದ್ದೆಲ್ಲ ವಿಜಯ? ಉನ್ ಬೇಮ, ನಿಮ್ಮವ್ವ ಕೊಟ್ಲ ರೊಕ್ಕ? ಅವ್ರವ್ವ ಎಲ್ ಕೊಡ್ತಾಳ? ಅವ್ರವ್ವ ಬಾಟ್ಲಿ ತೆಗೆದಿಟ್ಟಿದ್ಲ, ಆ ಬಾಟ್ಲಿ ಕೊಟ್ಟು ಒಂದ್ ಐಸ್ ತಗೊಂಡ. ತಡಿಲ ಹೇಳ್ತಾನೆ ನಿಮ್ಮವ್ವ ಬರ್ಲಿ. ಬ್ಯಾಡ್ ಬೇಯಮ್ಮ, ಹೇಳ್ಬೇಡ, ಬೈತಾಳ ನಮ್ಮವ್ವ. ಅವ್ವ ಐಸ್ ತಿನ್ಬಾರ್ದ್ಲಾ? ಏ ಏನಾಗಲ್ ಬಿಡ್ಬೆ, ಚಲೋ ಅದಾವ್. ಅವ್ ಎಂತ ನೀರ್ನಾಗ ಮಾಡಿರ್ತಾರೋ ಏನೋ, ಎಂತ ಬಣ್ಣ ಹಾಕಿರ್ತಾರೋ, ಚಲೋನೇ ಇರಂಗಿಲ್ಲ. ಅಲ್ಲೇ ಬಾಜುದಕ್ಕೆ ಒಬ್ಬಕಿ ಹೇಳಾಕತ್ತಿದ್ಲು, ಐಸಿನ ಮೇಲೆ ಚುಣ್ಣೆ ಹಾಕಿದ್ರ ಹುಳ ಕಾಣಿಸ್ತಾವಂತದ್ರಾಗ, ಹುಳ ಇರ್ತಾವದ್ರಾಗ. ಅಯ್ಯೋ, ಅವ್ರ ಮನ್ಯಾಗ ಕೊಡ್ಸಕ್ ಆಗಂಗಿಲ್ಲಲ್ ಬೇ, ಅದಕ್ಕೆ ಹಿಂಗ್ ಸುಳ್ಳು ಹೇಳಿರ್ತಾರ, ನಿನಗೇನ್ ಗೊತ್ತೈತಿ? ನೋಡ್ರಪ್ಪ, ತಿನ್ಬ್ಯಾಡ್ರಿ ಅಂತ ನಾವ್ ಅಂತೇವಿ, ಅದ್ನ ತಿಂತೇವಿ ಅಂದ್ರ ನಾವೇನ್ ಮಾಡಕ್ಕಾಕೇತಿ? ಹೋಗ್ರತ್ಲ. ಲೇ ನಡಿಲೇ, ಹಂಗ ಬಿಟ್ರ ಮತ್ ನಮ್ ಹೋಗಾಕ ಬಿಡಂಗಿಲ್ಲ ನಮ್ಮಮ್ಮ. ನಡಿ. ಬರ್ಲೆ ಬೇಗ. ಸ್ನೇಹಿತರೆ, ಈ ಹಳೆ ನೆನಪುಗಳ ಮೆಲುಕು ಹೆಂಗಿತ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸ್ತೀರಿ. ಹಂಗ ನಿಮ್ಗೆ ಏನಾರ ಒಂದ್ ಸ್ವಲ್ಪ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಹೆಚ್ಚು ಹೆಚ್ಚು ಶೇರ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ್ರಿ. ಇತ್ತಿತ್ಲಾಗಂತ್ರು ಈ ಅಕ್ಯಾಗ ಭಾಳ ಅಂದ್ರೆ ಭಾಳ ಹೊಲಸಿರ್ತಾವ ನೋಡ್ರಿ.
ಏನ್ ಮಾಡಕ್ಕಾಕೈತಿ, ಅದನ್ನ ಸ್ವಚ್ಛ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಉಣ್ಬೇಕು.
ಯವ್ವ, ಮೊದ್ಲಿಗೆ ಒಂದ್ ಸಪಾತಿ ಕುಂತ್ರ ಇಷ್ಟು ಒಂದ್ ಚೀಲ ಅಕ್ಕಿ ಹಸ್ ಮಾಡ್ತಿದ್ದೆ. ಈಗ ಇಡೀ ದಿವ್ಸ ಕುಂತ್ರ ಮುಗಿಯವಲ್ದಾಗೈತ್ ನೋಡ್ರಿ. ಅದ್ರಾಗ ಬೇರೆ ಸಣ್ಣ ಸಣ್ಣ ಬಾಲ್ದಂಗ ಹುಳ ಅದಾವ ಅದ್ರಾಗ, ಬಾಲ್ದ ಹುಳ.
ಯವ್ವ ನೋಡ್ ಮಾಡ್ನಿ.
ಏ ನೋಡೇ ಮಾಡಕತ್ತೀನಿ ತಗೋರಿ. ಅಂದಂಗ ಇವಿಷ್ಟು ಬುಟ್ಟಿನ ಯಾವಾಗ ಮಾರಕ್ ಹೋಗೋರ್ ನೀವು?
ಹೊಕ್ಕೇನ್ ಹೊಕ್ಕೇನಿ.
ಇಷ್ಟಾಕನ್ ಮಾಡಿ ಇಟ್ಟಿರಿಲ್ಲೇ, ಇನ್ನು ಯಾರು ತಗೊಳಕ ಬರವಲ್ರು. ನೀವು ನೋಡೋದ್ ಹಂಗ ಮಾಡಿ ಮಾಡಿ ಇಡಾಕತ್ತೀರಿ. ಇಷ್ಟು ಖಾಲಿ ಆದ್ಮೇಲಾರ ಮಾಡಕ್ ಚಾಲು ಮಾಡ್ರಿ.
ಅಂದಂಗಿ ನಾಯಿಗೇನಾರ ಒಂದ್ ತಿನ್ನಾಕ ಕೂಳ್ ಹಾಕಿ ಇಲ್ಲ?
ಹಾಕೇನ್ರಿ, ತಿಂದಲ್ಲೇ ಸುಮ್ ಕುಂತತ್ತಲ್ಲ ಏನದ. ಇಲ್ಲ ಅಂದ್ರೆ ಇಷ್ಟು ತನ ಸುಮ್ ಕುಂದ್ರಾಕ್ ಬಿಡ್ತಿತ್ತು, ಹಂಗ ಒಂದ್ ಆಳ್ತಿ ಹಿಡಿದು ಬಗದು ಬೊಗಳ್ತಿತ್ತು. ಇನ್ಮೇಲೆ ಸುಮ್ನೆ ನೀವು ಈ ಬಿದ್ರಿನ ಬುಟ್ಟಿ ಮಾಡೋದ್ ನಿಲ್ಸೋದ್ ಚಲೋ ಅನಿಸ್ತದ ನನಗ್.
ಯಾಕ ಎಲ್ಲಾ ಜನ ತಗೊಳತ್ತಾರಲ್ಲ, ವ್ಯಾಪಾರ ಆಗಕತ್ತೈತಿ.
ಆದ್ರೂ ಮೊದ್ಲಿನಷ್ಟ ಆಕತಿಲ್ ಬಿಡ್ರಿ. ಈ ಮಣ್ಣಿನ ಮಡ್ಕಿನೂ ಅಷ್ಟ ತಗೊಳಕತ್ತಿಲ್ಲ ಜನ. ಈ ಎಲ್ಲ ಫ್ಯಾಷನಿಗೆ ಬಿದ್ಬಿಟ್ಟಾರ. ಅವಂತವ ಟೀಲಿನೂ ಪಾಲಿನೂ ಬರಕತ್ತವ, ಅವನ್ ತಗೊಳಕತ್ತಾರ. ಮತ್ತೆ ಈ ದ್ವಾಸಿ ಹಂಚದು ದ್ವಾಸಿ ಮಾಡಕತ್ರ ಎಣ್ಣಿನೂ ಬೇಡ ಅಂತ ನೋಡ್ರಿ, ಬಾಳ ತಿಕ್ಕಿಸ್ಕೊಳ್ಳೋದಿಲ್ಲ ಅಂತ. ಮತ್ತ ದ್ವಾಸಿ ಒಟ್ಟ ಹಂಚಿಗೆ ಅಂಟ್ಕೊಳ್ಳೋದಿಲ್ಲ ಅಂತ ನೋಡ್ರಿ.
ಆದ್ರೂ ಈ ಹಂಚನೆ ಮಾಡ್ಕೊಂಡ್ ತಿಂದಷ್ಟು ರುಚಿ ಅದ್ರಾಗ ಎಲ್ಲಿ ಬರ್ಬೇಕು ನೋಡು. ಮುಂದೊಂದ್ ದಿವಸ ಮತ್ತ ಜನ ಇಂಥದ ಕಬ್ಣದ ಕಾವಲಿಗ ಬರ್ತಾರ.
ಏನನ ಈಗಂತೂ ಜನ ಬಾಳ ಮುಂದುವರಿಯಕತ್ ಬಿಟ್ಟಾರ. ಬಿದಿರಿನ ಬುಟ್ಟಿನೂ ಕಾಣುವಲ್ಲು, ಮಣ್ಣಿನ ಮಡ್ಕಿನೂ ಕಾಣುವಲ್ದು.
ಇರು ಇರು ಒಂದಿಷ್ಟು ವರ್ಷ ಆದ ಕೂಡ್ಲೆ ಬಿದ್ರಿನ ಬುಟ್ಟಿ ಮಣ್ಣಿನ ಮಡ್ಕಿ ಎಲ್ಲಾನು ಕಣ್ಣಿಂದ ಕಣ್ ಮರೆ ಹಾಕವ. ಆಮೇಲೆ ಜನಕ್ಕೆ ಮತ್ತ ಅದ್ರ ಅರಿವು ಆದ ಕೂಡ್ಲೆ ಬೆನ್ ಹತ್ತುತ್ತಾರ. ಅವಾಗ ಒಂದಕ್ ನಾಲ್ಕರಷ್ಟು ರೊಕ್ಕ ಕೊಟ್ಟು ತಗೊಂತಾರ.
ಅದ್ರ ಬದಲು ಈಗ ತಗೊಂಡು ಉಪಯೋಗಿಸಿದ್ರ ಅವ್ರ ಆರೋಗ್ಯನೂ ಇರ್ತತಿ, ನಮಗೂ ದುಡಿಮೆ ಆಕೇತಿ.
ನೋಡಿ, ಇನ್ನೊಂದ್ ಇಪ್ಪತ್ತು ವರ್ಷಕ್ಕಂದ್ರ ನೀನು ಜೀವನ ಹೆಂಗ್ ಬದ್ಲಾಗಿರ್ತೈತಿ ಜನರದ್ ಅಂತ ಹೇಳಿ. ಈ ಅದ್ಲಾಗ ನಮ್ಮಂತ ಹಳ್ಳಿ ಒಳಗ ಇರೋದ್ ನೋಡ್ ಸುಖ. ಈ ಸಿಟ್ಯಾಗ ಪಟ್ಯಾಗ ನೀ ಹೇಳ್ಬೇಡ ಮತ್ತ.
ಅದು ಖರೇರಿಪ್ಪ. ಆಕಿ ಮಾದಮ್ಮನ್ ಸೊಸೆ ಅದಾಳಲ್ಲ, ಆಕಿ ಸಿಟ್ಯಾಗ ಇರ್ತಾಳಂತ, ಮಗನೂ ಅಲ್ಲೇ ಅದಾನ. ಮತ್ತ ಅವ್ರಂತ್ರು ಯಪ್ಪ ಯಾವಾಗ ಬಂದೇವ ಹಳ್ಳಿಗ ಅಂತಿರ್ತಾರಂತ ನೋಡ್ರಿ. ಇಲ್ಲೇ ಎಲ್ಲ ಚಲೋ ಐತಿ ಅಂತಾರ. ಅಜ್ಜ,
ಏನಪ್ಪಾ?
ಅಜ್ಜ, ನಂಗೊಂದು ಬಿದ್ರಿನ ಛತ್ರಿ ಮಾಡ್ಕೊಡ್ತೇನೆ ಅಂದಿದ್ದಿಲ್ಲ, ಎಲ್ಲೈತಿ?
ಹಾ, ನೀ ಬಂದ್ ಕೇಳ್ತಿ ಅಂತ ಹೇಳಿ ಮಾಡೇ ಇಟ್ಟೆ ತಡಿ, ಕೊಡ್ತೇನೆ.
ಅಲ್ಲಲ್ಲ, ಅದ್ರಾಗೆ ನಿನಗೇನ್ ಮಳಿ ಬಂದ್ರ ತಡಿತತನ? ಇಲ್ಲಿ ಬಿಡ್ಬೇ ಅಮ್ಮ, ನಾ ನನ್ನ ದೋಸ್ತರ ಎದುರಿಗೆಲ್ಲ ಸ್ಟೈಲ್ ಬಡಿಬೇಕು, ಅದು ತಗೊಂಡೋಗ್ ತೋರ್ಸಬೇಕ್ ನಾ ನಮ್ಮ ಅಜ್ಜ ಮಾಡ್ಕೊಟ್ಟಾನ ಅಂತ ಹೇಳಿ.
ಇರ್ಲಿ ಇರ್ಲಿ, ಏನ್ ಆಗಂಗಿಲ್ಲ. ಅವನು ಒಂದಿಟ್ಟು ನಾ ಮಾಡ್ಕೊಟ್ಟಿದ್ ಛತ್ರಿ ತಗೊಂಡೋಗಿ ಅವ್ರ ಗೆಳೆಯರ ಹತ್ರ ತೋರಿಸ್ಲಿ. ಎಲ್ಲಾರು ನೋಡ್ದವ್ರಿಗೆ ನಮ್ ಬಿದ್ರಿಂದ ಅವಶ್ಯಕತೆ ಏನೈತೆ ಅಂತ ಹೇಳಿ ಗೊತ್ತಾಕೈತಿ. ಅವಾಗಾರ ಬರ್ತಾರೇನ, ಉಪಯೋಗ್ಸಕ್ ಬಂದಿಲ್ಲ ಅಂದ್ರು ಅಲಂಕಾರಕ್ಕರ ಇಟ್ಕೊಳಕ್ ಬರ್ತಾರ ನೋಡೋಣ.
ಅದು ಕರೆ ಬಿಡ್ರಿ, ಈಗೆಲ್ಲ ಇವು ನೆನೆಗುದಿಗ ಮೂಲಿಗ್ ಬಿದ್ಬಿಟ್ಟವ್, ಎಲ್ಲ ಅಲಂಕಾರಿಕ ವಸ್ತು ಆಗ್ಬಿಟ್ಟವ್. ಅಜ್ಜ, ನೀ ಮಾತು ಆಮೇಲೆ ಹೇಳ, ನಂಗೆ ಮೊದ್ಲು ಜಲ್ದಿ ಕೊಡು.
ಯಪ್ಪ, ಇದು ಒಂದಿಟ್ಟು ಅರ್ಧ ಆಗೈತು, ಪೂರ್ತಿ ಮಾಡಿ ಕೊಡ್ತೇನೆ ತಡಿ.
ಅದನ್ನ ನೀನು ಆಮೇಲೆ ಮಾಡ್ಕೋ, ನನಗೆ ಮೊದ್ಲು ಅದನ್ನ ಕೊಡು. ಛತ್ರಿ ಎಲ್ಲಿ ಇಟ್ಟಿ ನೋಡ್ಕೊಡು.
ಹಾ ನೋಡಿ ಹೆಂಗೈತಿ, ಚಂದ ಐತಿಲ್ಲ?
ಅಜ್ಜ, ಎಷ್ಟು ಚಂದ ಐತಜ್ಜ, ಬಾಳ ಅಂದ್ರೆ ಬಾಳ ಚಂದ ಐತ್ ನೋಡು. ತಂಬಾಯಿ ಅಜ್ಜ, ನನ್ ಗೆಳೆಯರಿಗೆಲ್ಲ ತೋರ್ಸ್ಕೊಂಡ್ ಬರ್ತೇನೆ ನಾ ಇದನ್ನ.
ಹೋಗ್ಪ ಹೋಗ್ ತೋರ್ಸ್ಕೊಂಬೋಗ್.
ಅಜ್ಜಿ ನೋಡಿಲ್ಲೇ, ತಂಬರ್ಪ ಇಲ್ಲ ನೋಡೋದು ಹೆಂಗೈತಿ, ತಗೋ ಹಿಡೀಲಿ. ಹ್ಮ್ ಭಾರಿ ಆಗೈತಿ ಬಿಡಪ್ಪ. ನಿಮ್ಮ ಅಜ್ಜನೂ ಏನೋ ಅನ್ಕೊಂಡಿದ್ದೆ ನಾನು, ಇಂಥ ಬಿದ್ರಿಂದ ವಸ್ತು ಮಾಡಕ್ ಹೇಳ ಎತ್ತಿದ ಕೈನ ಇಂಥದಿಲ್ಲ ಅನ್ನಂಗಿಲ್ಲ ನೋಡಿ ನಿಮ್ಮ ಅಜ್ಜ ಎಲ್ಲ ಮಾಡ್ತಾನ. ಕೊಡ್ಬೇ ಅಮ್ಮ, ನಾ ಹೋಗಿ ನನ್ ಗೆಳೆಯರಿಗೆ ತೋರ್ಸ್ಕೊಂಡ್ ಬರ್ತೇನೆ. ಹೋಗ್ಪ ಹೋಗ್ ತಗೋ ಹಿಡಿ. ರೀ, ಹೋಗಿ ಮಾರ್ಕೊಂಡಾರ ಬರ್ರಿ.
ಇರ್ಲಿ ಬಿಡ, ಇನ್ನೊಂದ್ ಎರಡು ದಿವಸ ಇಲ್ಲೇ ಇರ್ಲಿ ತಗೋ. ಬಾಳ್ ಬಿಸ್ಲೈತಿ, ಹೋಗಕ್ ಆಗಂಗಿಲ್ಲ. ಇನ್ನೊಂದಿಷ್ಟು ಬುಟ್ಟಿ ಮಾಡ್ಕೊಂಡು ಒಟ್ಟಿಗೆ ಮಾಡ್ಕೊಂಡ್ ಬಂದೆ ಅಂದ್ರ ಆಕವು. ಹಗ್ಲು ಮುಗ್ಲಿ ಅಡ್ಡಾಡ್ಸ್ಬೇಡ ನನಗ.
ಅಂದಂಗ ನಾಳೆ ಸಂತೆ ಐತ್ ನೋಡ್ರಿ, ಅಲ್ಲಿ ಹೋಗಿ ಮಾರಕರ ಹಚ್ಚ್ರಿ, ಸಂತ್ಯಾಗ ಜನ ತಗೊಳ್ಳೋರು ಬಾಳ ಇರ್ತಾರ.
ಹೌದಲ್ಲ, ಅಷ್ಟ ಮಾಡ್ತೇನೆ ತಡಿ. ಅಂದ್ರ ಸಂತ್ಯಾಗ ಜನ ಬರ್ತಾರ, ಸಂತ್ಯಾಗ ಬಾಳ ಬೇಡಿಕೆ ಇರ್ತೈತಿ ಇದಕ್ಕ.
ಅಲ್ಲೇ ಅಲ್ರಿ ಎಲ್ಲಾ ವಸ್ತು ಸಿಗೋದು, ಹಂಗಾಗಿ ಜನ ಬರ್ತಾರಲ್ಲೇ, ಮುಗಿ ಬೀಳ್ತಾರ ಎಲ್ಲಾ ತರಕಾರಿ ತಗೊಳಕ, ಬುಟ್ಟಿ ತಗೊಳಕ, ಬ್ಯಾಗ್ ತಗೊಳಕ. ಅಯ್ಯೋ, ಒಂದ್ ನಮ್ನಿ ಬಂದಿರ್ತಾವ, ಎರಡ್ ನಮ್ನಿ ಬಂದಿರ್ತಾವ ಅಲ್ಲೇ. ಏನ್ ತಗೋಬೇಕು ಏನ್ ತಗೋಬಾರ್ದು ಒಂದು ಗೊತ್ತಾಗಂಗಿಲ್ಲ, ಹಂಗಾಕೇತ್ ನೋಡ್ರಿ.
ಅಷ್ಟ ಮಾಡ್ತೇನೆ ಸುಮ್ನಿರು. ಈ ಪಕ್ಕ ದೂರಾಗ ನಾಳೆ ಸಂತೆ ಐತಿ, ಓಕೆನಿ. ಅಂದಂಗ ಅಲ್ಲಿ ಈ ಬಾಜು ಊರ್ ಐತಲ್ಲ ಹನುಮಂತನೂರು, ಅಲ್ಲೇ ಮುಂದಿನ ವಾರದಿಂದ ಜಾತ್ರೆ ಐತಿ, ಅಲ್ಲೂ ಹೋಗಿ ಒಂದಿಟ್ಟು ಮಾಡ್ಕೊಂಡ್ ಬರ್ಲೇನ?
ಅಂದಂಗ ಈ ಬುಟ್ಟಿ ಪಟ್ಟಿ ಮಾಡೋದಕ್ಕಿಂತ ರೀ ಕೊಳಲ್ ಮಾಡ್ರಿ. ಕೊಳಲ್ ಮಾಡಿದ್ರ ಹುಡುಗರು ಒಂದಿಟ್ಟು ತಗೊಳಕ್ ಮುಂದಾಕಾರ, ಹುಡುಗರು ಕಾಡಿ ಬೇಡಿದ್ರ ಅವ್ರ ಅಪ್ಪ ಒಂದ್ರ ಕೊಡಿಸ್ತಾರ. ಆಮೇಲೆ ಈ ಛತ್ರಿ ಮಾಡಿರಲ್ಲ, ಈಗ ನಮ್ ಇವ್ನಿಗೆ ಮಾಡ್ಕೊಟ್ರಲ್ಲ ಅಂತ ಛತ್ರಿ ಮಾಡ್ಕೊಡ್ರಿ. ಹಂಗ ಅದ್ರ ಜೊತೆಗ ಸಣ್ಣ ಸಣ್ಣ ಆಟ ಆಡುವಂತ ಕಾರು ಗಾಡಿ ಇಂಥವ್ ಮಾಡ್ರಿ, ಹುಡುಗರು ತಗೊಂಡು ಹೋಗಾರ. ದೊಡ್ಡೋರಿಗೆ ಬೇಡ ಆದ್ರೂ ಹುಡುಗರಿಗೆ ಬೇಕಾಕೇತಿ.
ಹಂಗ ಮಾಡ್ತೇನೆ ತಡಿ. ಹೆಂಗಿದ್ರು ಜಾತ್ರೆಗೂ ಹೋಗಿ ಮಾರ್ ಬರ್ಬೇಕಾ, ತಗೊಂಡೋಗಿ ಒಂದಿಟ್ಟು ಮಾರಕ್ ಇಡ್ತೀನಿ. ಇವು ಹೊಕ್ಕಾವು ಜೊತೆಗೆ ಅವು ಹೊಕ್ಕಾವು.
ಒಂದಿಟ್ಟು ಲಾ ಬಿಟ್ಟು ಮಾರ್ರಿ, ಹಂಗ ಕೊಟ್ಟು ಬರ್ಬೇಡ್ರಿ ಯಾರ ಏನಾನ ಕೇಳಿದ್ರ ಅಂತ ಹೇಳಿ.
ಇಲ್ಲಿ ಇಲ್ಲಿ ತಗೋ, ಲಾಭ ಇಟ್ಟ ಮಾರ್ತಾನೆ.
ಪರವ ಶರಕ ಬಾರ, ಅದ ನಂಗೊಂದಿಟ್ಟು ಬಿದ್ರಿನ ಬುಟ್ಟಿ ಬೇಕಾಗಿದ್ವವ. ಹೌದೇನಾ? ಅದಾವ ನೋಡಿ, ಯಾವ ಬೇಕು ನೋಡಿ ತಗೋ, ಅರಸ್ಕೋ. ಹಂಗ ಮುಂದಿನ ವಾರ ನನ್ ಸೊಸಿ ಪೂಜಾ ಮುಗಿಸ್ತಾಳವ, ಅದಕ್ಕ ಒಂದಿಷ್ಟು ಬಾಗ್ನ ತುಂಬಾಕು ಬಿದ್ರಿನ ಮರ ಬೇಕಿತ್ತು. ಐದಂದ್ರ ಹತ್ತು ಬೇಕು ನೋಡುವ. ಆ ತಗೋ, ಎಲ್ಲ ತಯಾರೈತಿ. ಆಮೇಲೆ ಅಂದಂಗ ನೀ ಇವತ್ತ ಬಂದ್ ಬಾ ಚಲೋ ಕೆಲಸ ಮಾಡ್ರಿ ಶರಕ. ಯಾಕ? ಅಲ್ಲೇ ನಾಳೆ ಸಂತಿಗೆ ಮರ ತಗೊಂಡ್ ಹೊಂಟ್ರ, ಮತ್ತ ಇನ್ನೊಂದ್ ಎರಡು ದಿವ್ಸ ಬಿಟ್ಟು ಅದೇನ ಹನುಮಂತನೂರ್ ಐತಲ್ಲ, ಅಲ್ಲಿ ಜಾತ್ರೆ ಐತಂತ, ಅಲ್ಲಿ ಇಷ್ಟು ಮಾರ್ಕೊಂಡ್ ಬರ್ಬೇಕು ಅನ್ನಕತ್ತಿದ್ರು. ನಾನು ಈಗ ಹೋಗ್ರಿ ಈಗ ಹೋಗ್ರಿ ಅನ್ನತ್ತಿದ್ದೆ, ನಾಳೆ ಹೋಗ್ತೇನೆ ತಗೋ ಅಂದ್ರು. ಈಗ ಹೊಂಟಿದ್ರು ನೋಡಿ, ಮತ್ತ ಅವರ ಬಿಟ್ರು. ಯವ್ವ, ನನಗ ಅಗದಿ ಬೇಕಾಯ್ತು ನೋಡು. ಒಂದ್ ವೇಳೆ ಏನಾರ ಖಾಲಿ ಆಗಿದ್ರ ತ್ರಾಸ ಆಕಿತ್ ನಂಗೆ, ಬಾರಿ ವಜ್ಜ ಆಕಿತ್ತು, ಮತ್ ಹುಡ್ಕೊಂಡೆಲ್ಲ ಅಲ್ದಾಡ್ಬೇಕಿತ್ತವ ನಾನು. ರೀ, ನಮ್ ಶಾರಕಗ ಒಂದ್ ಹತ್ತು ಬಿದ್ರಿನ ಮರ ಕೊಡ್ರಿ. ಬುಟ್ಟಿ ಎಷ್ಟ್ ಬೇಕಾ ಶಾರಕ? ಎರಡ್ ಬುಟ್ಟಿ ಸಾಕು.
ಕೊಟ್ಟೆ.
ಈಗ ಶರಕ ಒಂದಿಟ ಸರಿತಿ ಈ ಕಡಿಗ.
ಬರಂಗಣ್ಣ, ಚಲೋ ನೋಡ್ಕೊಡೋಣ, ಗಟ್ಮುಟ್ಟಿರೋ ಕೊಡು.
ಏ ನಾನ ತಯಾರ ಮಾಡ್ತೇನಲ್ಲ ಶರಕ, ಚಲೋ ಕೊಡ್ತೇನೆ ತಗೋ, ಯಾಕೆ ನನ್ ಮೇಲೆ ನಂಬಿಕೆ ಇಲ್ಲ?
ಏ ನಂಬಿಕೆ ಐತಪ್ಪ, ಯಾಕೆ ಹಂಗಂತಿದಿ? ನಿನ್ನ ಹತ್ರ ತಗೊಂಡಿದ್ದಂತ ಬುಟ್ಟಿ ಗಿಟ್ಟಿ ಹುಸಿ ಹೋಗಂಗಿಲ್ಲ, ಬಾಳ ವರ್ಷ ಉಪಯೋಗಿಸ್ಬೋದು. ಹಂಗಾಗಿ ಎಷ್ಟು ವರ್ಷ ಆಗಿತ್ತು ನಾ ಕೊಂಡು ತಗೊಂಡು ಇವನ್ನೆಲ್ಲ. ಈಗ ನನ್ನ ಸಸಿ ಪೂಜಾ ಮುಗ್ಸಾಕತ್ತಾಳಲ್ಲ, ಬಾಗ್ಲ ತುಂಬ್ಸಾಕಂತಂದೇಳಿ ಇವು ಮರ ಬೇಕಾಗ್ಯಾವು. ಐದ್ ಜನ ಮುತ್ತೈದರಿಗೆ ಉಡಿ ತುಂಬಕಲ್ಲ, ಹಂಗಾಗಿ ಮರದ ಮೇಲೆ ಮರ ಇಟ್ಟು ಮುಚ್ಚಾಕ ಬಾಗ್ಲ ತುಂಬಕ ಒಂದ್ ಹತ್ತು ಬೇಕಾಗ್ಯಾವು. ಹತ್ತು ಮರ ಕೊಡು. ಇವು ಬುಟ್ಟಿ ಒಂದ್ ಕೆಲಸ ಮಾಡ್ಬಿಡ್ರಂಗಣ್ಣ, ಎರಡ್ ಬೇಡ, ನಾಲ್ಕೈದು ಕೊಟ್ಬಿಡು.
ಆತ್ ತಗೋ ಶರಕ, ಐದದಾವ್ ತಗೋ, ಐದು ಕೊಡ್ಲ್ಯಾ?
ಕೊಟ್ಬಿಡು ಅಂದ್ರೆ ಬೇಕಾಕಾವು. ಅಲ್ಲೇ ಹಿತ್ಲದಾಗ ಸಗಣಿ ಬಾಚಕ್ ಬೇಕು, ಮತ್ತ ಮುಂದ ಅಂಗಳದಾಗ ಹುಲ್ಲು ಗಿಲ್ಲು ಇಡಾಕ್ ಬೇಕು, ಎಲ್ಲ ಒಂದ ಕಡೆ ಸಿಕ್ಬಿಡ್ತಾವು. ಮತ್ತ ರೊಟ್ಟಿ ಹಾಕಕ ಒಂದು ಸಣ್ಣ ಬಿದಿರಿನ ಬುಟ್ಟಿ ಕೊಡು, ರೊಟ್ಟಿ ಮಾಡಿದ್ದ್ರ ಹಾಕಾಕ್ ಬರ್ತೈತಿ, ಬೇರೆದ್ರಾಗ ಇಟ್ರ ನೀರ್ ಹೊಡಿತಾವ್.
ಹ್ಮ್, ಈ ಬಿದ್ರಿನ ಬುಟ್ಟ್ಯಾಗ ನೀನು ತೆಳ್ಳಂದ್ ಒಂದ್ ಅರ್ಬಿ ಹಾಸಿ ರೊಟ್ಟಿ ಮಾಡಿ ಅದ್ರ ಮೇಲೆ ಅರ್ಬಿ ಮುಚ್ಚಿಬಿಟ್ರೆ ಮುಗಿತುವ, ಏನೇನು ಆಗಂಗಿಲ್ಲ ನೋಡು.
ಆಮೇಲೆ ಅಂದಂಗ ನಂಗ ಉಳ್ಳಾಗಡ್ಡಿ ಹಾಕಾಕ ಈ ಬುಟ್ಟಿ ಬರ್ತೈತಿ ನೋಡು, ಆ ಬುಟ್ಟಿ ಮೇಲೆ ಮುಚ್ಚಳಕಿ ಮುಚ್ಚಂಗ ಒಂದ್ ಮಾಡ್ಕೊಡ್ತೇನಣ್ಣ.
ಅದು ಇಲ್ಲೆಲ್ಲ ಮಾಡಿಟ್ಟಂಗ ಐತಿ ತಡಿ ಶರಕ, ಇದ್ರ ಕೊಡ್ತೇನಂತ. ಇಲ್ಲ ಅಂತಂದ್ರ ನಾನು ಇನ್ನೊಂದು ವಾರ ಟೈಮ್ ಕೊಡುವ, ಮಾಡ್ಕೊಡ್ತೇನಂತ.
ಹ್ಞೂ ಅಣ್ಣ ನಡೀತದೆ ತಗೋ. ಅಂತದೊಂದು ಬುಟ್ಟಿ ಮಾಡ್ಕೊಡ, ಉಳ್ಳಾಗಡ್ಡಿ ಪಳಗಡ್ಡಿ ಹಾಕಕ್ ಬರ್ತಾವು. ಮತ್ತೊಂದು ಸಣ್ಣದು ಈ ಬೆಳ್ಳುಳ್ಳಿ ಹಾಕಕ್ ಬೇಕು, ಒಂದಿಟ್ಟು ಗಾಳಿ ಆಡಿದ್ರ ಅವೆಲ್ಲ ಏನೇನು ಆಗಂಗಿಲ್ಲ, ಬಾಳ ದಿವ್ಸ ಬಾಳಕಿ ಬರ್ತಾವ.
ಆತ್ ತಗೋ ಶರಕ, ನಾ ಮಾಡ್ಕೊಡ್ತೇನಂತ. ಈಗ ನೋಡಿ ಬುಟ್ಟಿ ನೋಡಿ, ಇವು ಹೆಂಗದವ್ ಶರಕ, ಮನ್ಸಿಗೆ ಬಂದ್ರ ತಗೋ, ಇಲ್ಲ ಅಂದ್ರೆ ಮತ್ತೆ ಬೇರೆ ನಮ್ನಿ ಮಾಡ್ಕೊಡ್ತೇನಂತ.
ಅಡ್ಡಿಲ್ಪ, ಚಲೋ ಅದಾವು, ಬಾರಿ ವಜ್ಜೆ ಐತಪ್ಪ ಬುಟ್ಟಿ, ಒಂದ್ ಹತ್ತು ಬುಟ್ಟಿ ಎತ್ಕೊಂಡಂಗ ಆಕತೈತಿ.
ಶರಕ ನೋಡಿದು ಮರ ಹೆಂಗೈತಿ, ಮನ್ಸಿಗೆ ಬಂದ್ರ ತಗೋವಾ, ಇಲ್ಲ ಅಂದ್ರೆ ಬೇರೆ ಮಾಡ್ಕೊಡ್ತೇನಂತ.
ಚಂದಿತ್ತಲ್ಲ ಅಣ್ಣ, ಬಾಳ ಮಸ್ತ್ ಐತ್ ಬಿಡ. ಇದ್ರ ಬುಡಕು ಹಿಂಗ ಹಚ್ಚೇನ ಬಣ್ಣ?
ಇಲ್ವಾ ಬುಡಕ ಬಣ್ಣ ಹತ್ತಿಲ್ಲ, ಇವು ಮರ ಇಲ್ಲ ಬಿಟ್ಟು ಹೋಗು, ಹತ್ಬೇಕಲ್ಲ. ನಾಳೆ ಅಂದ್ರೆ ನಿನಗ ಬಣ್ಣ ಗಿಣ್ಣ ಹಚ್ಚಿ ತಯಾರು ಮಾಡಿ ನಾಳೆ ಸಂಜೆ ಮುಂದೆ ತಂದ್ಕೊಡ್ತೇನೆ ನೋಡಿ, ನಡೀತದ?
ಇರ್ಲಿ ಇರ್ಲಿ, ಮುಂದಿನ ವಾರಕ್ಕೆ ನಂಗೆ ಬೇಕಾಗಿರೋದ, ನೀ ಮಾಡೇ ಕೊಟ್ಬಿಡಂಗಾರ ರೀ. ಅಲ್ಲೇ ಉಳ್ಳಾಗಡ್ಡಿ ಬುಟ್ಟಿದ್ ಮಾಡಿ ಇಟ್ಟಿದ್ರಲ್ಲ ರೂಮ್ನಾಗ ಐತ್ ನೋಡ್ರಿ, ಅದನ್ನ ತಗೊಂಬಂದ್ ತೋರಿಸ್ರಿ. ಆಕಿಗೆ ಇಷ್ಟ ಆತಂದ್ರ ಮನ್ಸಿಗೆ ಬಂದ್ರ ತಗೊಂಡ್ ಹೋಗ್ಕಳಂತ, ಇಲ್ಲಾಂದ್ರ ಬೇರೆ ಮಾಡ್ಕೊಡ್ವಂತ್ರಿ.
ಏ ಆಕಿ ಮನ್ಸಿಗೆ ಬರ್ಬೇಕಲ್ಲ.
ಎಂತದ ತೋರ್ಸ ಅಣ್ಣ, ಮನ್ಸಿಗೆ ಬಂದ್ರ ತಗೊಂಡ್ ಹೋಗ್ತೇನಂತ, ಇಲ್ಲಾಂದ್ರ ಮಾಡ್ಕೊಡ್ವಂತಿ.
ತಡಿ ಹಂಗಾರ ತೊಗೊಂಬರ್ತೇನೆ.
ಆದ್ರೂ ಬಾರಿ ನಿನಗೆ ಎಂತಾದ್ ಬೇಕಂತದ ತಗೊಂಡು ಬಿದ್ರಿಂದ ಐಟಮ್ ಉಪಯೋಗಿಸ್ಕೋಬಹುದು ನೋಡು. ಏನ್ ಮಾಡೋದ್ ಬಿಡ ಶಾರಕ, ಎಷ್ಟ್ ಅಂತ ಹೇಳಿ ಇಟ್ಕೋತಿ ಹೇಳಿ ಮನ್ಯಾಗ. ನಮ್ಮ ಮನಿ ನೋಡಿದ್ರೆ ಇಟ ಇಟ ಐತಿ, ಎಲ್ಲ ಸಾಲ್ಬೇಕಲ್ಲ. ಅದು ಖರೆ ಬಿಡುವ.
ಶರಕ ನೋಡ್ವಾ ಇಲ್ಲಿ
ಅಯ್ಯ ಅಣ್ಣ, ಏನ್ ಚಂದದಾವಲ್ಲ.
ನೋಡ್ವಾ, ಇವ ಬೆಳ್ಳುಳ್ಳಿ ಅದು ಹಾಕಾಕ ಇವ್ನ್ ಮಾಡಿಟ್ಟೇನಿ. ಇದನ್ನ ನೀನು ಬೇಕಂದ್ರೆ ಉಳ್ಳಾಗಡ್ಡಿನೂ ಇಡ್ಬೋದು ಇದ್ರಾಗ. ಒಂದ್ ಐದ್ ಕೆಜಿ ಹತ್ತು ಕೆಜಿ ಉಳ್ಳಾಗಡ್ಡಿ ಇಡ್ಬೇಕಂದ್ರ ಅದು ಅಲ್ಲಿ ಇಲ್ಲಿ ಪಕ್ಕಕ್ಕೆ ಐತಿ ನೋಡಿ, ಇಲ್ಲಿ ಬುಟ್ಟಿ, ಇದ್ರಾಗ ಇಡ್ಬೋದು. ತಗೋ ನೋಡಿ ಇದನ್ನ ಬುಟ್ಟಿನ.
ಏ ಭಾರಿ ಗಟ್ಮುಟ್ಟದ ನೋಡಿ ಅಣ್ಣ, ಇವ ಇರ್ಲಿ ತಗೋ.
ಅವ ಇರ್ಲಿ ಹಂಗಾರ. ಇದನ್ನ ನೋಡಕ.
ಇದು ಉಳ್ಳಾಗಡ್ಡಿ ಬುಟ್ಟಿ ಚಂದ ಐತ್ ನೋಡು ಅಣ್ಣ.
ಏವಾ ಶರವ, ಈ ಬುಟ್ಟಿ ಬ್ಯಾಡ ತಗೋ, ಇದು ಇಲ್ಲೇ ಇರ್ಲಿ. ಇದು ಒಂದ್ ಈಟ ಮುಚ್ಚಳ ಮುಚ್ಚಾಕ ಅದು ಕಷ್ಟ ಆಕೈತಿ, ನಿನ್ಗೆ ಇನ್ನೊಂದ್ ತರ ಐತಿ, ಅದನ್ನ ಮಾಡ್ಕೊಡ್ತೇನೆ ತಗೋ, ಇದು ಬೇಡ.
ಏ ಇದು ಚಂದ ಐತಣ್ಣ, ನನಗ ಮನ್ಸಿಗೆ ಬಂದೈತಿ.
ಇರ್ಲಿ ಬಿಡುವ, ಬೇಡ, ಇದು ಅಷ್ಟೇನ್ ಬಾಳ್ಕಿ ಬರಂಗಿಲ್ಲ, ಕಮ್ಮಿ ರೇಟ್ ಇದ್ದಿದ್ದು. ಕಮ್ಮಿ ರೇಟಿಂದ ಅಂತ ಹೇಳಲ್ಲ, ಎಲ್ಲಾ ಚಲೋನ ಮಾಡ್ಕೊಡ್ತೇನೆ. ಇದು ಒಂದಿಟ್ಟು ಒಜ್ಜಿ ತಡೆಯಂಗಿಲ್ಲ, ಮಾಡ್ಕೊಡೋ ಕೈಯಾಗ ಒಂದಿಟ್ಟು ಜಾಸ್ತಿ ಉಳ್ಳಾಗಡ್ಡಿ ಹಿಡಿಯುವಂತ ಬುಟ್ಟಿ ಮಾಡ್ಕೊಡ್ತೀನಿ ತಗೋ. ಇದು ಬಾಳ ಅಂದ್ರೆ ಒಂದ್ ಐದ್ ಕೆಜಿ ಇಡ್ಬೋದು ನೀ.
ಹಂಗಂತೀಯ? ಆತ್ ತಗೋ,
ಈ ಉಳ್ಳಾಗಡ್ಡಿ ಐದ್ ಕೆಜಿಗಾದ್ರೆ ಇದ್ರಾಗ ಉಳ್ಳಾಗಡ್ಡಿ ತಡಿತಾವು. ಈ ಒಂದ್ ಹತ್ತು ಕೆಜಿಗಾದ್ರೆ ಏನ್ ಮಾಡ್ಬೇಕಂದ್ರ ಇನ್ನೊಂದಿಟ್ಟು ಕಾನಿ ಇಟ್ಟು ಮಾಡ್ಕೊಡ್ಬೇಕು. ಗಾಳಿ ಆಡಿದ್ರ ಉಳ್ಳಾಗಡ್ಡಿ ತಡಿತಾವು, ಇಲ್ಲಾಂದ್ರೆ ಇದ್ರಾಗ ಕೊಳಿತಾವ್ ನೋಡಿ ಇಟ್ಟಲ್ಲೇ. ಇದ್ರ ಬೇಕಂದ್ರೆ ಅಕ್ಕಿ ಇಟ್ಕೋಬಹುದು.
ಹಂಗ ಮಾಡ್ತೇನೆ ತಗೋ ಅಣ್ಣ. ಇದನ್ನ ಅಕ್ಕಿ ಇಟ್ಕೊಳಕ್ ಮಾಡ್ತೇನೆ ಕೊಡು. ಅಕ್ಕಿ ಆದ್ರ ಒಂದ್ ಹತ್ತು ಕೆಜಿ ಹಿಡಿತಾವಿಲ್ಲ?
ಹತ್ತು ಕೆಜಿ ತನ ಎಲ್ಲ ಇಡಾಕ್ ಹೋಗ್ಬೇಡವ. ತಳದಾಗ ಒಂದು ಬಿಳಿ ಅರ್ಬಿ ಹಾಸಿ ಮ್ಯಾಲೆ ಅಕ್ಕಿ ಹಾಕು, ಒಂದ್ ಆರ್ ಏಳು ಕೆಜಿ ಇಡು. ಈ ಅಡ್ಗಿ ಮನ್ಯಾಗ ನೀ ಅನ್ನಕ್ಕದು ಮಾಡ್ಕೋತಿರ್ತಿ ನೋಡು, ಹಗಲಿ ಮುಗ್ಲಿ ಚೀಲದಾಗಿಂದ ಏನ್ ತಕೋತಿದಿ, ಇದ್ರಾಗ ಹಾಕಕ್ ಇಟ್ಕೋ, ಅವಾಗ ಅವಾಗ ಬಳಸಕ್ ಚಲೋ ಆಕೈತಿ.
ಹಾ ಹಂಗ ಮಾಡ್ತೇನೆ ತಡಿ ಅಣ್ಣ, ಅಂದ್ರ ಚೊಲೋ ಆಕೇತಿ. ಇಲ್ಲಾಂದ್ರ ಚೀಲದಾಗ ಇನ್ನೂ ಕೆಳಗ್ ಬೀಳ್ತಾವ, ಮತ್ ಹಗ್ಲಿ ಮುಗ್ಲಿ ಯಾರು ಚೀಲ ಹೊತ್ಕೊಂಡ್ ಹೊತ್ಕೊಂಡ್ ಬಂದ್ ಅಡ್ಗೆ ಅಡ್ಗೆ ಮನೆಗೆ ಇಡ್ತಾರ.
ಮತ್ತೇನಾರ ಬೇಕಂದ್ರ ಹೇಳ ಶಾರಕ್ಕ, ನಾ ಎಲ್ಲಾ ತರಾನು ಮಾಡ್ತೇನೆ ನೋಡು.
ಈಗ ಸದ್ಯಕ್ಕೆ ಇಷ್ಟ ಬೇಕಾ? ಮತ್ತೇನಾರ ಇದ್ರೆ ನೆನಪಿಗೆ ಬಂದ್ರೆ ಹೇಳ್ತೇನೆ ತಗೋ ಅಣ್ಣ. ಅಲ್ಲ ರಂಗಣ್ಣ, ಇಷ್ಟಾಕೊಂದು ಬಿದ್ರಿಂದ ವಸ್ತು ಎಲ್ಲ ಮಾಡಿ ಇಡ್ತಿದ್ದೀನಿ ನೀನು, ನೀನೊಂದ್ ಯಾಕೆ ಬಿದ್ರಿಂದ ಅಂಗಡಿ ತೆಗೆದಿಡಬಾರ್ದು? ವ್ಯಾಪಾರ ಆಗ್ಬೇಕಲ್ಲ ಶರಕ. ಅಯ್ಯ, ಈಗನ ಮಂದಿ ಈ ಬಿದ್ರಿಂದ ವಸ್ತು ತಗೊಳಕ್ ಮುಗಿ ಬೀಳ್ತಾರ. ಅಷ್ಟೇನ್ ವ್ಯಾಪಾರ ಇಲ್ಲ ಅನ್ನಕತ್ತಾರ ಬಿಡ ಶರಕ, ಅದಕ್ಕ ಆಸಾಸ ಮಾಡಿ ಮಾರ್ ಬರ್ತಾರ. ಇಲ್ಲ, ಇದನ್ನೆಲ್ಲ ಚಂದಾಗಿ ಒಂದ್ ಅಂಗಡಿ ತೆಗೆದಿಟ್ರ ಅಂಗಡಿ ಕಡೆ ಬರ್ತಾರವ. ನೀವೆಲ್ಲ ಮನಿ ಕಡೆನ ಬಂದು ತಗೊಳ್ಳಿ ಅಂತ ಅಂದ್ರ ತಗೊಳ್ಳೋರು ಯಾರು ಗೊತ್ತಿರ್ತಾರ? ಇದ ಇದ್ದೂರಾಗಿನ ಮಂದಿನ ಬರ್ಬೇಕು. ಒಂದ್ಸರಿ ತಗೊಂಡ್ರೆ ಮತ್ತೆ ಒಂದ್ ಎರಡು ವರ್ಷ ತನಕ ಈ ಕಡೆ ತಲ್ಲಿ ಹಾಕಂಗಿಲ್ಲ. ಮತ್ ಹೆಂಗ್ ಮಾಡ್ಬೇಕವು?
ಹೌದ್ ನೋಡ ಪಾರಿ, ಹಂಗ ಮಾಡ್ತೇನೆ ತಡಿ.
ಅಣ್ಣ, ನಿಂಗ್ ಒಂದ್ ಉಪಾಯ ಹೇಳ್ತೇನೆ ನೋಡು. ಇಲ್ಲೇ ಸಿಟ್ಯಾಗ ಹೋಗಿ ಒಂದು ಸಣ್ಣದ ಅಂಗಡಿ ತಗೋ, ಬಾಡಿಗೆಗೆ ಅಂಗಡಿ ಹಿಡ್ದು.
ಯವ್ವ, ಬಾಡ್ಗಿ ಕೊಡಾಕ ಆಗ್ಬೇಕಲ್ಲ ಶಾರಕ್ಕ, ನೀ ಹಂಗ ಅಂತಿದಿ.
ತಡಿ, ನಾನು ಗೌಡ್ರ ಹತ್ರ ಮಾತಾಡ್ತೇನಂತ. ಅವರು ಗೆಳೆಯರ ಒಬ್ರು ಅದಾರ, ಅವ್ರದ್ದು ಅಂಗಡಿ ಖಾಲಿ ಐತಂತ. ಒಂದಿಟ್ಟು ದಿವಸದ ಮಟ್ಟಿಗೆ ನೀನು ಬೇಕಾದ್ರ ಇಟ್ಟು ನೋಡಿ, ಇಷ್ಟು ವಸ್ತುನ ಮಾರಾಕಿಡು. ಹಂಗ ಇಷ್ಟು ಚಲೋ ನಡೀತು ವ್ಯಾಪಾರ ಅಂತ ಅಂದ್ರ ಅಲ್ಲೇ ಇದ್ದು ಮಾರು. ಇಲ್ಲ ಅಂತ ಅಂದ್ರ ನಿನಗ್ ಸರಿ ಅನ್ಸಿಲ್ಲ ಗೀಟ್ಲಿಲ್ಲ ಅಂತ ಅಂದ್ರ ಬಿಟ್ ಬಾ. ಯಾಕ? ಹೌದ್ರಿ, ಶಾರಕ್ ಹೇಳೋದು ಚಲೋ ಐತಿ, ಹಂಗ ಮಾಡ್ರಿ.
ಹಂಗ ಮಾಡ್ತೇನೆ ತಡಿ ಅಕ್ಕ, ಮನ್ಯಾಗ ಮಾಡಿದ್ರ ಪುರುಟ್ ಆಗಂಗಿಲ್ಲ. ಅದ್ರ ಬೇರೆ ಈ ನನ್ ಮಗನೋ ಏನೇನು ಮಾಡಂಗಿಲ್ಲ, ಒಂದ್ ಈಟು ನನಗ್ ಸಹಾಯನ ಮಾಡಂಗಿಲ್ಲ. ಅದ್ರ ಬೇರೆ ಈ ಮುಂದಿನ ವಾರದು ಪ್ಯಾಟಿಗೆ ಹೋಗಾನ ಅಂತ ದುಡ್ಮೆ ಮಾಡ್ಕೊಂಡ್ ಬರಾಕ.
ಇರ್ಲಿ ಇರ್ಲಿ, ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೊಂಡು ನಿನ್ ಕೆಲಸ ನೀ ಮಾಡ್ಕೋ ಅಣ್ಣ. ಇಷ್ಟ ದಿವಸ ನೀ ಇದ್ರ ಮೇಲೆ ಜೀವನ ನಡೆಸಿದಿ, ಅಂಗಡಿ ತೆಗಿ ನೋಡೋನ್. ಹಂಗ್ ಚಲೋ ನಡೆಯಕತ್ತಂದ್ರ ನಿನ್ ಮಗನ ನಿನ್ ಅಂಗಡಿ ನಡ್ಸ್ಕೊಂಡು ಹೋಗಾಕ್ ಬರ್ತಾನ.
ಹಂಗ ಮಾಡ್ತೇನೆ ತಡಿ. ಹಂಗೇನಾರ ಆತಂತ ಅಂದ್ರ ಗೌಡ್ರ ಹತ್ರ ಬಂದು ಮಾತಾಡ್ತೇನೆ ತಡಿ. ಆದ್ರ ಈಗ ಸದ್ಯಕ್ಕ ಬಂಡವಾಳ ಬೇಕಲ್ಲ.
ನೀನ್ ಗೌಡ್ರ ಹತ್ರ ಬಂದು ಮಾತಾಡಿ ಅಣ್ಣ, ಅವ್ರೇನ್ ಹೇಳ್ತಾರ ನೋಡ್, ಹಂಗ ಮಾಡು.
ಹಂಗ ಮಾಡ್ತೇನೆ ತಡಿವ. ಇದನ್ನ ಇಷ್ಟು ಇಲ್ಲೇ ಇಟ್ಟು ಹೋಗ್ ಶಾರಕ್ಕ, ನೀನು ಸಂಜೆ ಮುಂದ್ ಬರ್ತೇನೆ. ಹೆಂಗಿದ್ರು ಈಗ ಗೌಡ್ರ ಹತ್ರ ಮಾತಾಡಕ್ ಬರ್ಬೇಕಲ್ಲ, ಇಷ್ಟು ನಾ ತಗೊಂಡ್ಬಂದು ಕೊಟ್ಟು ಮಾತಾಡಿ ಕಡೆಗೆ ಬರ್ತೇನೆ ತಗೋ.
ಇಷ್ಟು ತರಕ ನಿನಗೂ ವಜ್ಜಾಕವ. ನಾ ಒಂದ್ ಎರಡ್ ಮೂರ್ ಐಟಮ್ ತಗೊಂಡ್ ಹೋಗ್ತೇನೆ ತಗೋ. ನಿನ್ನ ಆಮೇಲೆ ಬೇಕಾದ್ರೆ ಸಂಜೆ ಮುಂದೆ ಬರಬೇಕಾರ ಈ ಬುಟ್ಟಿ ಒಂದ್ ತಗೊಂಬಾ. ನಾ ಈ ಇದ್ರೊಳಗಡೆ ಈ ಡಬ್ಬ್ಯಾಗ ಇವು ಹೊಕ್ಕವು ಬೆಳ್ಳುಳ್ಳಿ ಬುಟ್ಟಿ, ನೀನ ಉಳಿದ ಬುಟ್ಟಿ ತಗೊಂಬಾ.
ಹಂಗಾಗಿ ತಗೋ ಶಾರಕ್ಕ, ಉಳ್ಕಾದು ನಾ ತಗೊಂಬರ್ತೇನೆ. ಇವು ಹಗುರನು ಅಷ್ಟು ವೈನಿ.
ಪಾರಕ ಬರ್ಲಿ ಅವನ ಶರಕ ಕುಂದರವ ಉಂಡ್ ಹೋಗುವಂತಿ. ಬ್ಯಾಡವಾ, ಇದ ಈಗ ಚಾ ಕೊಟ್ಟಿದಿ ಮತ್ತ ಊಟ ಬೇರೆ ಅಂತ. ಬ್ಯಾಡವಾ, ಮನ್ಯಾಗ ಅಡಿಗೆ ಐತಿ, ನನ್ ಸೊಸಿ ಮಾಡಾಕತ್ತಾಳ, ಬರ್ತಾನಂತ ತಗೋ ಮತ್ತೊಮ್ಮೆ. ರೀ, ಆಕೀಗ ಒಯ್ಯಾಕ್ ವಜ್ಜಾಕವ್ ಇವು. ಸಂಜೆ ಮುಂದ ನೀವು ಹೋಗಬೇಕಾರ ತಗೊಂಡ್ ಹೋಗ್ರಿ, ಈಗ ಇಲ್ಲೇ ಬಿಟ್ಟು ಹೋಗಂತ ಹೇಳ್ರಿ. ಇರ್ಲಿ ಬಿಡ್ಲೆ ಪಾರಿ, ನಾ ಹೊಕ್ಕೇನಂತ.
ಏಕ ಬ್ಯಾಡ್ ತಗೋ, ನೀ ಇಲ್ಲೇ ಇಡು, ಸಂಜೆ ಮುಂದೆ ನಾನು ಆಕಿ ಬರ್ತೇವಿ. ಹಂಗ ಏನ್ ಬರೋದು ತಗೊಂಬರ್ತೇ ತಗೋ.
ಬ್ಯಾಡ್ ತಗೋ ಅಣ್ಣ.
ಬ್ಯಾಡ ಬೇಡ, ನೀ ಇಲ್ಲೇ ಇಟ್ಟು ಹೋಗು, ನಾ ಸಂಜೆಗ್ ತರ್ತೇನಿ. ನಿಮ್ಮ ಮನಿನೂ ಬಾಳ ದೂರ ಆಕೈತಿ.
ಹಂಗ ಅಲ್ಲಿ ತಗೋ ಅಣ್ಣ, ಸಂಜೆಗ್ ಬರ್ತಿಯಲ್ಲ ಅವಾಗ ರೊಕ್ಕ ಕೊಡ್ತೆ ತಗೋ. ಎಷ್ಟಾಗೈತ್ ನೋಡಿ ಹೇಳ, ಗೌಡ್ರ ಹತ್ರ ಇಸ್ಕೊಡಿಸ್ತಾನಂತ. ನಾನು ಇರ್ತಾವಲ್ಲ ಅನ್ಕೊಂತ ಅನುಮಾನದ ಮೇಲೆ ಬಂದೆ ನೋಡು, ಹಂಗಾಗಿ ರೊಕ್ಕ ತಂದಿಲ್ಲ. ಇಲ್ಲಿ ನೋಡಿದ್ರೆ ಒಂದ್ರಕ್ಕಿಂತ ಒಂದು ಒಂದ್ರಕ್ಕಿಂತ ಒಂದು ಬಾ ಚಂದ ಮಾಡಿಟ್ಟಿಪ್ಪ.
ಏ, ರೊಕ್ಕಕ್ಕೆ ಏನ್ ಅರ್ಜೆಂಟ್ ಇಲ್ಲ ತಗೋ ಯಾಕ, ಸಂಜೆಗ್ ಬಂದಾಗ ಇಸ್ಕೊಂಡ್ ಬರ್ತೇನೆ ತಗೋ ನಾ ಗೌಡ್ರ ಅಂತಲ್ಲಿ.
ಹಂಗಾರ ನಾ ಬರ್ಲ್ಯಾ?
ಹೋ ಬರ್ವಾ,
ಬರ್ತೇನೆ ತಗೋ ಬಾರಕ. ಹೋ ಬರ್ವಾ, ಸಂಜೆಗ್ ಹೋಗ್ ಬರ್ತೀರ್ನ?
ಹೋ ಬರ್ತೀನಿ. ಶರತ್ ಹೇಳಿದ್ದು ಉಪಾಯ ಚಲೋ ಐತಿ, ನೋಡೋಣ. ಹಂಗ ಚಲೋ ನಡೀತು ಅಂತ ಅಂದ್ರ ದೊಡ್ಡ ಮಟ್ಟಕ್ ಮಾಡಾಕ್ ಬರ್ತೈತಿ, ಇಲ್ಲ ಅಂದ್ರೆ ಇದ್ದಿದ್ದಾಯ್ತಲ್ಲ ನಮ್ದು ಇದ ಜೀವನ.
ಹಂಗ ಮಾಡೋನ್ ತಗೋರಿ.
ಅನ್ನ ಆಗೈತನ?
ಆಗೇತಿ, ಅನ್ನ ಆಗೇತಿ, ಊಟಕ್ಕೆ ನೀಡ್ಲೇನ?
ನೀಡ ರೊಟ್ಟಿ ಐತಿಲ್ಲ?
ರೊಟ್ಟಿ ಮುಂಜಾನೆ ಮಾಡಿದ್ದೈತಿ, ರಾತ್ರಿಗ ಬಿಸಿ ಮಾಡ್ಕೊಡ್ತೇನೆ ತಗೋರಿ.
ಆತಂದ್ರ ಊಟಕ್ ನೀಡು, ಉಂಡು ಒಂದ್ ಎರಡ್ ತಾಸ್ ನಿದ್ದೆ ಮಾಡಿ ಹೋಗ್ಬರ್ತಾನಂತ.
ಯವ್ವ ಏನ್ಲಾ ನಾಲ್ಕಣೆ ಕೊಡ್ಬೆ? ಯಾಕಪ್ಪ ನಾಲ್ಕಣೆ ನಿನಗ? ಯವ್ವ ಅವು ರಸಗುಲ್ಲ ಬರ್ತಾವಲ್ಲ ಕೆಂಪನು, ನಾವು ತಗೊಂತೇನೆ. ಅವ್ವ ಬಣ್ಣ ಹಾಕಿರ್ತಾರ್ಲಿ, ಅವನ್ನೇನ್ ತಗೊಂತಿದ್ದಿ ರಸಗುಲ್ಲ? ಆಮೇಲೆ ಅವು ಬಿಲೇವು ಪೇಡೆ ಬರ್ತಾವ ನೋಡು, ಅವನ್ನಾರ ತಗೊಂತೇನೆ ಕೊಡ್ಬೆ ಅವ್ವ. ರಸಗುಲ್ಲ ಬೇಡ ಅಂದ್ರ ನನ್ನ ಹತ್ರ ಚಿಲ್ಲರ್ ಇಲ್ಲಲೇ. ಅಲ್ಲ ಐತಿ, ಆ ಡಬ್ಬ್ಯಾಗ ಸಾಸ್ವಿ ಡಬ್ಬ್ಯಾಗ ಇಟ್ಟಿ ನೋಡು, ನೋಡೇ ಬಂದೆ ನಾನು. ಹ್ಮ್ ಇಂಥದಕ್ಕೆಲ್ಲ ಕಮ್ಮಿ ಇಲ್ಲ. ಈಗ ಇಲ್ಲಿ ಹೋಗು, ಅವು ನಾಲ್ಕಣೆ ನನಗೆ ಬೇಕಂತ ಇಟ್ಟನಿ, ಕೊತ್ತಂಬರಿ ಸೊಪ್ಪು ಏನಾರ ಬಂದ್ರೆ ತಗೋಬೇಕು. ಯವ್ವ ಕೊಡಬೆ, ಪೇಡೆ ಏನಾರ ತಗೊಂತೇನೆ ಕೊಡಬೆ. ನನ್ ದೋಸ್ತರು ಎಲ್ಲಾರು ತಗೊಂಡ್ಬಂದ್ ತಿಂತಿರ್ತಾರ, ನನ್ ನೋಡಿ ನೋಡಿ ಬೇಜಾರಾಗ್ತಿರ್ತತಿ, ತಿನ್ಬೇಕಂತ ಆಸೆ ಆಕೈತಿ. ಏನು ಬೇಕಾಗಿಲ್ಲ, ನಿಮ್ಮ ಅಪ್ಪಿದ್ರೆ ಇಸ್ಕೊಂಡ್ ಹೋಗ್. ಅಪ್ಪನಂತಲ್ಲೇ ಕೇಳ್ದೆ, ಅಪ್ಪನ ಅಂದ ಅವನ್ ಸಾಸ್ವಿ ಡಬ್ಬ್ಯಾಗ ಇರ್ತತಿ, ನಿಮ್ಮ ಅವನ ಹತ್ರ ಕೇಳ್ ತಗೊಂಡ್ ಹೋಗಂದ. ಹ್ಮ್ ಎಲ್ಲಾರು ಬಾರಿ ಇದ್ರು ಬಿಡ್ರಪ್ಪ, ಎಲ್ಲಾರ್ಗು ನನ್ ಸಾಸ್ವಿ ಡಬ್ಬಿ ಮೇಲೆ ಕಣ್ಣು. ಏನ್ ಲೇಗಿರ್ದಿ, ಏನ್ ಮಗಗ್ ಭಯಕತ್ತಿಯಲ್ಲ? ಏನಿಲ್ ಬಿಡ ಶರಕ, ನಾ ಕಡೆ ಕೇಳಕತ್ತ ನಾವ್ ಎಂತವ ತಗೊಂತಾನಂತ, ಬಣ್ಣದ ಪೇಡನ ಏನೋ ತಗೊಂತೇನೆ ರಸಗುಲ್ಲನ ಅನ್ನಪ್ಪ. ಅದಕ್ಕ ನಾನು ಅಂತಲ್ಲಿಲ್ಲಪ್ಪ, ನಿಮ್ಮ ಅಪ್ಪನ ಕಡೆ ಇಸ್ಕೊ ಅಂದ್ರ ಸಾಸ್ವಿ ಡಬ್ಬ್ಯಾಗ ಇಟ್ಟಿದ್ ಬೇಕಂತ ಅವಂಗ. ಮತ್ತ ನೀ ಸಾಸ್ವಿ ಡಬ್ಬೆ ಕೂಡಿ ಇಡ್ತಿದ್ದಿ ಕೇಳ್ತಾರವ ದೊಡವ, ಎಷ್ಟ್ ಕೇಳಿದ್ರು ಕೊಡಾಕವಲ್ಲಾಗ್ಯಾಳ. ಯಪ್ಪ ಅಲ್ಲಿ ಒಳಗ ಡಬ್ಬ್ಯಾಗ ಐತ್ ನೋಡ್, ತಗೊಂಬ ಹೋಗ್. ತಗೊಳ್ಯಾದ? ಹ್ಮ್ ಎಣೆ ಸಿಟ್ಟನದ್ರಾಗ ಎಷ್ಟ್ ರೊಕ್ಕ ಅದಾವ ಅಂತ ಹೇಳಿ. ನಾಲ್ಕಣೆ ಅಂದ್ರೆ ನಾಲ್ಕಣೆ ಎಷ್ಟು ತಗೋಬೇಕು, ಮ್ಯಾಲ ಒಂದ್ ನಯಾ ಪೈಸಾನು ಮುಟ್ಟಂಗಿಲ್ಲ. ಇಲ್ಲ ಇಲ್ಲ, ನಾಲ್ಕಣೆ ಎಷ್ಟು ತಗೊಂತೇನೆ. ಮತ್ತ ಒಂದ್ ತಿಂಗಳು ಕೇಳಕ್ ಹೋಗ್ಬೇಡ ನನಗ್ ರೊಕ್ಕ ನೀನು. ಆತವ, ನನಗ್ ಗೊತ್ತಾಗಂಗಿಲ್ಲ ಅಂತ ಹೇಳಿ ನೀ ಏನಾರ ಎಗರ್ಸಿದಂದ್ರ ಏನಿಲ್ಲ, ಮತ್ ನಿನ್ನ ಕಾಲ್ ಕಾಲಿಗ ಬಡಿತೇನಿ. ಇಲ್ಲ ಬೇವ, ನಾಲ್ಕಣೆ ಎಷ್ಟು ತಗೊಂತೇನೆ ತಗೋ, ನಿಂಗ್ ತೋರ್ಸಿ ತಗೊಂಡೋಕೇನಿ. ಹಾ ನೀ ಏನಾರ ಬಕಣದಾಗ ಇಟ್ಕೊಂಡು ಹೋದ್ರ ನಾ ಏನ್ ಮಾಡ್ಲಿ? ಬೇಕಾದ್ರೆ ನನ್ ಬಕಣ ಚೆಕ್ ಮಾಡ್ಬೆ, ಅಲ್ಲೇ ಒಳಗೆಲ್ಲಾರ ಇಟ್ಟು ಬಂದಿದ್ರೆ ಏನ್ ಮಾಡ್ಲಪ್ಪ? ಅದಕ್ಕ ನಾನು ಎಣಸಿಟ್ಟೆನ್ ತಗೋ, ಎಷ್ಟ್ ಬೇಕು ಅಷ್ಟ ಕರೆಕ್ಟ್ ನಾಲ್ಕಣೆ ತಗೊಂಡ್ ಹೋಗ್ನಿ. ನೀನ ತಂದ್ ಕೊಟ್ಬಿಡತ್ಲ ಹೋಗ್ಲಿ. ಬೇಡ ಬೇಡ, ನೀನ ತಗೋ. ಬಾರಿ ಬಾರ ಶರಕ, ಕುಂದ್ರ ಬಾ. ಏನ ಬರ್ಲ್ ಮಾಡಾಕತ್ತೇನ? ಹೂನ್ವಾ ಶರಕ, ಹಿತ್ಲದಾಗಿನು ಈ ತೆಂಗಿನ ಮರ ಅದಾವಲ್ಲವ, ನಮ್ಮ ಮನೆ ಹಿತ್ಲು ತುಂಬಾ ತೆಂಗಿನ ಮರ ಜಗ್ಗಷ್ಟು ಬಿದ್ದಾವ. ಒಂದಲ್ಲ ಒಂದು ದಿನಕ್ಕ ಒಂದೊಂದು ಗರಿ ಬೀಳ್ತಾನ ಇರ್ತತಿ. ಇಷ್ಟನ್ನು ಅಲ್ಲಿ ಮ್ಯಾಲ ಹಾಕಿ ಒಣಗ್ಸೇನಿ, ಬಿಸಿಲಿಂದ ಇದಕ್ಕೆ ಒಣಗ್ಯಾವು. ಹಂಗಾಗಿ ದಿನ ಹಂಗ ಬಿಟ್ರೆ ನಡೆಯಂಗಿಲ್ಲ ಅಂತಂದೇಳಿ ಇವತ್ತಿಷ್ಟನ್ನು ತೆಗೆದು ಬರ್ಲ್ ಮಾಡಾಕತ್ತೇನೆ. ಇವ ಎಸಕೊಂಡ್ ಮಾಡಿಟ್ಟಿಯಲ್ಲ, ಮಾರಾಕತ್ತೇನ? ಹ್ಞೂ ಶರಕ, ಒಂದ್ ರೂಪಾಯಿ ಒಂದ್ ಮಾರಾಕತ್ತೇನೆ ನೋಡು. ಏನ ಬರೀ ಒಂದ್ ರೂಪಾಯಿ ಮಾರಾಕತ್ತೀಯ? ಅಯ್ಯಯ್ಯ, ಹೊರಗ್ ಪ್ಯಾಟಾಗ ಎರಡ್ ರೂಪಾಯಿ ಅದಾವ. ನಾನಾರ ಏನ್ ಮಾಡ್ಲಿ ಶರಕ, ಎರಡ್ ರೂಪಾಯಿ ಅಂದ್ರೆ ಪ್ಯಾಟಿಗೆ ಹೋಗಿ ತಗೊಂಡ್ಬರ್ತಾರ. ಹಂಗ ಮಾಡ್ಕೊಡ್ಬೇಕು ಇವನ್ನ. ನನ್ಗೂ ಒಂದಿಟ್ ಕೈಗೆ ಕಾಸಕ್ಕವ ಅನ್ನೋದಕ್ಕ ಎರಡ್ ರೂಪಾಯಿ ಬೇಡ, ಒಂದ್ ರೂಪಾಯಿ ಕೊಟ್ಟು ತಗೊಂಡು ಹೋಗ್ಲಿ. ತೀರಾ ಅವ್ರಿಗೂ ಇದು ಅನಿಸ್ಬಾರ್ದ, ನನ್ಗೂ ಒಳ್ಳೇದಾಗಿರ್ಬೇಕು, ಅವ್ರಿಗೂ ಒಳ್ಳೇದಾಗಿರ್ಬೇಕು. ಅದು ಖರೆ ಬಿಡುವ. ಈಗ ಪ್ಯಾಟಿಗೆ ಹೋಗಿ ತರ್ಬೇಕಂದ್ರ ಅವ್ರಿಗೂ ಟೈಮ್ ಇರಂಗಿಲ್ಲ. ಇನ್ನಿನ್ನಂತಲ್ ಬಂದ್ರೆ ಒಂದ್ ರೂಪಾಯಿ ಒಂದ್ ಸಿಗ್ತತಿ, ನಿನಗೂ ಚಲೋ. ಹಿಂಗ ಬಾಳಷ್ಟು ಗರಿ ಕೂಡ್ಸಿಟ್ಟಿರ್ತಾನ, ಒಂದೊಂದ್ಸರಿ ಒಂದು ಹತ್ತು ಹನ್ನೆರಡು ಮಾಡಕ್ ಆಕೇತಿ. ಬಾಳ ಕೈ ಹಿಡಿತತ್ವ, ಕೈ ನೋವು ಬಂದ್ ಹೋಕೇತಿ. ನನ್ ದೊಡ್ಡ ಮಗ ಅದನಲ್ಲ, ಇಷ್ಟು ತೆಗೆದು ಬಿಡಿಸ್ಕೊಡ್ತಾನ, ನಾ ಕಟ್ಟಿ ಇರ್ತೇನೆ. ಹ್ಮ್ ಅಂದಲ್ಲ ಆಕೇತವ, ಒಂದ್ ಗರಿಯಿಂದಾಗಲ್ಲ ಎರಡ್ ಗರಿಯಿಂದಾಗಲ್ಲ, ಬಾಳಷ್ಟು ಬೇಕಿವು. ನಾನು ಬಾಳ ಗುತ್ತಂಗೇನ್ ಮಾಡಾಕತ್ತಿಲ್ಲ ಶರಕ, ಹಂಗ ಮೂರ್ ಮಾಡಲ್ಲ ಎರಡ್ ಮಾಡ್ತೇನೆ ನೋಡು. ಏ ಹಂಗ ಇರ್ಬೇಕು ತಗೊಳ, ಬಾಳ ಗುತ್ತಂಗಿದ್ರ ಕಸ ಸ್ವಚ್ಛ ಆಗೋಂಗಿಲ್ಲ, ಗಟ್ಟಿ ಬರ್ತತಿ. ಅದಕ್ಕ ಹೌಣಿಂಗ್ ಮಾಡಾಕತ್ತೇನೆ ನೋಡ್ ಶರಕ, ಹೆಂಗೈತಿ? ಅಡ್ಡಿಲ್ಲ, ಚಲೋ ಐತ್ ನೋಡು. ನಂಗೊಂದ್ ಎರಡ್ ಕೊಡ್ಲೆ? ಯವ್ವ ಏಸ್ ಬೇಕು ತಗೊಂಡ್ ಹೋಗ ಶರಕ. ಹ್ಮ್ ಒಂದ್ ಐದ್ ಕೊಡು, ಐದ್ ರೂಪಾಯಿ ಕೊಡ್ತಾನಂತ. ಯವ್ವ ನೀ ರೊಕ್ಕ ಪಕ್ಕ ಕೊಡಂಗಿಲ್ರ ನಾ ಒಂದು ಕೊಡಂಗಿಲ್ಲ ನೋಡು. ಅಲ್ಲಲ್ಲೇ ಎಲ್ಲಾರ್ಗು ರೊಕ್ಕ ಕೊಡ್ತಿದಿ, ನನಗೆ ಯಾಕೆ ಹಿಂಗಂತಿದಿ? ಬ್ಯಾಡವಾ, ನೀ ನನ್ ಗೆಳತಿ, ನಿನಗ್ ರೊಕ್ಕ ಕೊಟ್ರ ಕರೆ ಹೇಳ್ಬೇಕಂದ್ರ ಕಲ್ಪವೃಕ್ಷ ಅದು ರೊಕ್ಕಕ್ಕ ಮಾರಬಾರ್ದು. ಆದ್ರ ನಾನ್ ಇಷ್ಟ ಟೈಮ್ ತಗೊಂಡ್ ಮಾಡಿರ್ತಾನಲ್ಲ, ಹಂಗಾಗಿ ರೊಕ್ಕ ತಗೋತೀನಿ. ನೀ ಬ್ಯಾಡವಾ, ನೀ ರೊಕ್ಕ ಗಿಕ್ಕ ಕೊಡಾಕ್ ಹೋಗ್ಬೇಡ ನೋಡು. ಎಷ್ಟ್ ಬೇಕು ನೋಡು ತಗೋ. ಇನ್ನು ಬೇಕಾದ್ರೆ ನಾ ಯಾವಾಗ ಏನಾರು ಕೇಳಾಕ್ ಬರ್ತೇನೆ ನೋಡು, ಕೊಟ್ಟು ಕಳ್ಸಂಗಾರ. ಹಂಗಾಗ್ಲಿ ತಗೋ, ಒಂದ್ ಐದು ಕೊಟ್ಟು ಬಿಡು. ತಗೋ ಶರ್ಕ, ಯಾವ ಬೇಕು ನೋಡು ತಗೊಳ. ಐದು ತಗೋ, ನಿಂಗೆ ಎಷ್ಟ್ ಬೇಕಷ್ಟು ನೋಡು ತಗೋ. ಇದ್ರಾಗ ಇನ್ನೊಂದ್ ಐದು ತಗೊಂಡ್ ಹೋಗ್ತೇನೆ ತಗೋ. ಕುಂದೂರು ಆಮೇಲೆ ಹೋಗುವಂತಿ. ಇಲ್ವಾ ಹೋಗ್ಬೇಕು ಮನಿಗ. ಮನ್ಯಾಗ ಮುಂದಿನ ವಾರ ನಮ್ಮ ಮನ್ಯಾಗ ಪೂಜಾ ಮುಗಿಸ್ತಾಳಲ್ಲ ನನ್ನ ಸಸಿ, ಹಂಗಾಗಿ ಏನೇನ್ ಐಟಮ್ ಬೇಕು ತಗೊಂಡು ಹಾಕ್ ಬಂದಿದ್ದೆ ನೋಡು. ಅಂದಂಗ ಈ ಕಡೆ ಪಾರಕ್ಕದ ಮನೆಯಿಂದ ಬಂದಿಲ್ಲ, ಅದ ಬಿದ್ರಿನ ಬುಟ್ಟಿ ಬೇಕಿತ್ತ, ಮತ್ತೀಗ ಬಾಗ್ಲ ತುಂಬಾಕ ಮರ ಬೇಕಿತ್ತಲ್ಲ, ಎಲ್ಲ ತಗೊಂಬಂದೆ. ಅಂದಂಗ ಈ ವಾರ ನನ್ ಜೋಡಿ ಪ್ಯಾಟಿಗೆ ಬರ್ಬೇಕ ನೀನು? ಯಾಕ? ಅವ ಉಡಿ ತುಂಬಾ ಸಾಮಾನ್ ತರ್ಬೇಕಂತ ಈ ಬಾಗಲ್ದಾಗ ಇಡಾಕ. ಓ, ಬಾಗ್ನ ತುಂಬಾಕ ಎಲ್ಲ ಸಾಮಾನ್ ತರ್ಬೇಕೇನ? ಹೂನ್ವಾ, ನನ್ ಸೊಸಿ ಅವ್ ಸೀರೆ ತಗೊಂಡ್ಬರ್ತಾಳಂತ ಆಕಿ ಗಂಡನ್ ಜೋಡಿ ಹೋಗಿ. ನನಗ ಆಕಿ ಉಡಿ ಸಾಮಾನ್ ತರಕ ಹೇಳಿದ್ಲ, ಅಂದ್ರ ನಾನ್ ನೀವು ಹೋಗೋಣ್ರಿ ಅತ್ತಿ, ನಂಗ್ ಏನೇನ್ ತರ್ಬೇಕಂತ ಹೇಳಿ ಗೊತ್ತಾಂಗಿಲ್ಲ ಉಡಿ ತುಂಬವು, ನಾನ್ ನೀವು ಹೋಗೋನ್ ತಗೋರಿ ಅಂತ ಅಂದ್ಲು. ನನಗ ಸಂತೆಗೆ ಏನೇನ ಎಲ್ಲ ಸಿಗ್ತಾವಂತ ಗೊತ್ತಿಲ್ಲ, ನೀ ಆದ್ರ ಒಂದಿಟ್ಟು ಅಡ್ಡಾಡ್ತೀಯಾ, ಕರ್ಕೊಂಡ್ ಹೋಗ್ತೀಯಾ? ಅದಕ್ಕ ನಾನು ಗಿರಿಜಾನ್ ಜೋಡಿ ಹೋಗಿ ತಗೊಂಡ್ಬರ್ತೇನೆ ತಗೋವಾ, ನನಗೂ ಅಷ್ಟು ಅಂಗಡಿ ಪಂಗಡಿ ಗೊತ್ತಿಲ್ಲ, ಆಕಿ ಗೊತ್ತಿರ್ತಾವು. ಉಡಿ ಸಾಮಾನ್ ಏನೇನ್ ಬೇಕು ನೋಡಿ ಬಾಗ್ನ ತುಂಬಾಕ ತಗೊಂಡ್ಬರ್ತೇನೆ ಅಂದೆ. ಅದಕ್ಕ ಅವ ಬರ್ತೇನ? ಬರ್ತೇನೆ ತಗೋ ಶಾರಕ, ಯಾವತ್ ಹೋಗೋನ್ ಹೇಳ, ಒಂದ್ ದಿವ್ಸ ಮುಂಚೆನೆ ಹೇಳ ಬರ್ತಾನಂತ. ಮಧ್ಯಾಹ್ನ ಉಂಡು ಬಿಟ್ಟು ಇಷ್ಟು ತಗೊಂಬಂದ್ಬಿಡೋಣಂತ. ಅದಕ್ಕ ಬನ್ನೇವ ಹೇಳಾಕ. ಮತ್ತೇನ ಬಿದ್ರಿಂದ ಬುಟ್ಟಿ ಮರ ಏನಾನ ತಗೋಬೇಕಂತೆಲ್ಲ ತಗೊಂಡಿಲ್ಲ? ತಗೊಂಡೇನು, ಅಷ್ಟು ತಗೊಂಡೇನಿ. ಒಂದ್ ಐದು ಬಿದ್ರಿನ ಬುಟ್ಟಿ ತಗೊಂಡೇನಿ, ಒಂದ್ ಹತ್ತು ಬಿದ್ರಿನ ಮರ ತಗೊಂಡೇನಿ. ಅವ ರಂಗಣ್ಣ ಇನ್ನು ಪೂರ್ತಿ ಮರಕ್ಕ ಬಣ್ಣ ಬಳದಿಲ್ಲ, ಬಣ್ಣ ಬಳದು ಸಂಜೆ ಮುಂದೆ ತಂದ್ಕೊಡ್ತೇನೆ ಸರಕ ಅಂತ ಅಂದ. ಹಂಗ ಅವನು ಒಂದಿಟ್ಟು ಉಳ್ಳಾಗಡ್ಡಿ ಬುಟ್ಟಿ ಮಾಡ್ಯಾನ, ಮತ್ತ ಇವು ಬೆಳ್ಳುಳ್ಳಿ ಇಡಾಕ ಅವಂದಿಟ್ಟು ಬುಟ್ಟಿ ಏನ್ ಚಂದದಾವ, ಒಂದಕ್ಕಿಂತ ಒಂದು ಚಂದದಾವ ನೋಡು, ಬಿಡಾಕ್ ಮನ್ಸ ಆಗ್ಲಿಲ್ವಾ ನಂಗ. ಅದಕ್ಕ ಅವ್ನ್ ಒಂದ್ ಅಂಗಡಿ ತೆಗಿಪ ಅಂತ ಹೇಳಿ ಬಂದೇನಿ. ಯವ್ವ ಅವ್ನ್ ಬಾಳ್ ಚಂದ ಮಾಡ್ತಾನ. ಇದ ಈಗ ನಮ್ಮ ಮನೆ ಮುಂದಕ್ಕೆ ಅವ್ನ್ ಮೊಮ್ಮಗ ಹೊಂಟಿದ್ದ, ಅವ್ನ್ ಕೈಯಾಗ ಒಂದು ಬಿದ್ರಿನ ಛತ್ರಿ ಇತ್ತವ, ಬಾಳ ಅಂದ್ರ ಬಾಳ್ ಚಂದ ಇತ್ತು. ಅದಕ್ಕ ನನ್ ಮಗಗೂ ಒಂದ್ ಹೇಳಿ ಮಾಡಿಸ್ಕೊಡಣ ಅಂತ. ಹೌದಾ, ನನ್ಗೊಂದ್ ಹೇಳೆ, ಇಲ್ಲ ಅಂದ್ರ ಸಂಜೆಗ್ ಬರ್ತಾನ ತಡಿ ನಮ್ಮ ಮನಿ, ಅವಾಗ ಹೇಳಿ ಮಾಡಿಸ್ತೇನೆ. ಏ ಬಾರಿ ತಲಿ ಓಡಿಸ್ತಾನ್ ಬಿಡ ರಂಗಣ್ಣ, ಇಂಥದ್ ಮಾಡಕ್ ಬರಂಗಿಲ್ಲ ಅನ್ನಂಗಿಲ್ಲ ನೋಡವ ಬಿದ್ರೊಳಗ. ಯವ್ವ ಬಾರಿ ಚಂದ ಚಂದ ಮಾಡ್ತಾನ ನೋಡು ಅವನು. ಅಂಗಡಿ ತೆಗಿ ಅಂತ ಹೇಳಿ ಬಂದೇನಿ, ಸಂಜೆ ಗೌಡ್ರ ಹತ್ರ ಮಾತಾಡಕ್ ಬರ್ತಾನ ಅಂದಾನ. ಚಲೋ ಆಕೇತವ, ಎಲ್ಲರ ಊರಾಗ ಮಾಡಿದ್ರ ಅವಂಗೂ ವ್ಯಾಪಾರ ಆಕೇತಿ. ಹೌದು, ಅದ್ನ ಹೇಳೇನಿ. ಬರ್ತಾನ ತಗೋಲೆ, ನಾಳೆ ಬರ್ತಾನ ತಗೋ ಶರಕ್ಕ ಮನಿಗ. ಅವ್ ಬಿದ್ರಿನು ಬುಟ್ಟಿ ಅವೇನ ಅಂದೆಲ್ಲ ನೋಡ್ದಂಗೂ ಆಕೇತಿ. ಹಂಗ ಚಲೋ ಇದ್ರ ನನ್ಗೂ ಚಲೋ ಕಂಡ್ರ ನಾನೊಂದಿಷ್ಟು ತಗೊಂತೇನೆ. ಆ ತಗೋ, ನಾ ಬರ್ಲಾ? ಹ್ಞೂ ಶರಕ್ಕ, ಹೋಬಾ. ಶರಕ್ಕ ಏನ ಬರ್ಲ ಬಿಟ್ಟು ಹೊಂಟಲ್ಲವಾ? ಅಯ್ಯ ಹೌದಲ್ಲ, ಬರ್ಲಾ ಗಿರ್ಜಿನ ಇನ್ನ? ಹೋ ಬಾರ್ವಾ. ಇವತ್ತೀಗ ಇಷ್ಟು ಸಾಕು, ಉಳ್ದಿದ್ದು ನಾಳೆಗಿಲೆ ಮಾಡಿದ್ರ ಆತ. ಏನ್ಪಾ ಲಡ್ದು ಹಂಗ ಹೊಂಟಲ್ಲ? ಏನ್ ಬೇವ, ಎಷ್ಟ್ ತಗೊಂಡಿ ತೋರ್ಸು. ಇವ ನಾ ಕಡೆ ಅಷ್ಟು ತಗೊಂಡೇನ್ ಬೇ. ಅದೆಲ್ಲ ಬೇಡಪ್ಪ, ಎಷ್ಟ್ ತಗೊಂಡಿ ತೋರ್ಸಿ, ಆಮೇಲೆ ಇಲ್ಲಿಂದ ಜಾಗ ಖಾಲಿ ಮಾಡು ನೋಡು. ಹ್ಮ್ ಒಳಗೋಗ್ ನೋಡ್ತೇನೆ, ಸಾಸಿ ಡಬ್ಬ್ಯಾಗ ನಾ ಎಷ್ಟ್ ಇಟ್ಟಿದ್ದೆ ಅಷ್ಟ ರೊಕ್ಕಿತ್ತು ಚಲೋ. ಇಲ್ಲಾಂದ್ರೆ ಇವತ್ ನೀ ಮನಿಗ್ ಬಾ, ಚರ್ಮನ ಸುಲಿತೀನಿ. ಇಲ್ಲ ಬೇಯವ್ವ, ಯಾಕೆ ಬೇ? ಹೋಗ್ಪ ಹೋಗ್, ಮಧ್ಯಾಹ್ನ ಅನ್ನೋಷ್ಟ್ರೊಳಗ್ ಜಲ್ದಿ ಬಾ ಊಟಕ್ಕ. ಹಂಗ ಗಣ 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 ತಿರುಗ್ಬೇಡ ನೋಡಿ, ಯಾ ನಮ್ನಿ ಆಗಿದ್ದಿ. ಬರ್ತೇನೆ ತಗೋಬೇ. ನೆಟ್ಟ ಉಣ್ಣಂಗಿಲ್ಲ ಬಿಡಂಗಿಲ್ಲ, ಇಂಥ ಒಣ ಸಗಣಿ ಕೇಳನ್ ಕೇಳ್ತಾನ.
ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು, ಇಲ್ಲ ಅಂದ್ರೆ ನಮ್ಮವ್ವ ಹೊಳ್ಳೆ ನಾ ಕಡೆನೂ ಕಸ್ಕೊಂತ ಹೋಗೋಣ. ಒಂದಿಟ್ಟು ಕಾಳು ನೆನೆ ಇಟ್ಟನಿ, ಮಡ್ಕ್ಯಾಗ ಕಾಳಿನ ಸಾರು ಮಾಡಿ ಅನ್ನಕ್ಕಿಟ್ಟು ರೊಟ್ಟಿ ಪಲ್ಯ ಮಾಡ್ಬೇಕು. ಹೊತ್ತಾಗದ ಗೊತ್ತಾಗಂಗಿಲ್ಲ ನೋಡು, ಮತ್ತೆ ಊಟಕ್ಕೆ ಬರ್ತಾರ ಅವರು. ಸ್ನೇಹಿತರೆ, ಇವತ್ತಿನ ಕತೆ ಹೆಂಗ ಅನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ತೀರಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡ್ರಿ, ಏನ್ ಅನಿಸ್ತು ಅಂತ ಹೇಳಿ ಕಮೆಂಟ್ ಹಾಕ್ರಿ. ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಯಾಕಂತ ಅಂದ್ರೆ ಈಗ ನಾನು ಮೂರ್ ಸಾವಿರ ಸಬ್ಸ್ಕ್ರೈಬರ್ಸ್ ರೀಚ್ ಆಗಾಕ ಹತ್ರನ ಅದೇನ್ರಿ. ನಿಮ್ ಸಪೋರ್ಟ್ ಇಲ್ದಂಗ ಅದು ಸಾಧ್ಯ ಇಲ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂತೀರಲ್ರಿ. ಆಮೇಲೆ ಈ ನಾನಿನ್ನ ಬಿಡಲಾರೆ ಕತ್ತೀರಿ ಮತ್ತೆ ಮುಂದುವರಿಸ್ಬೇಕಂತ ಅನ್ಕೊಂಡೇನಿ. ಹಂಗಾಗಿ ಅದು ಈಗ ಭಾಳ ದಿವಸ ಆಗಿತ್ತಲ್ಲ ಹಾಕಿ, ಎಲ್ಲ ಕತಿ ಮರ್ತೋದಂಗ ಆಗಿರ್ತೈತಿ ಅಂತ ಹೇಳಿ ರಿಪೀಟ್ ಟೆಲಿಕಾಸ್ಟ್ ಮಾಡಾಕತ್ತೀನಿ. ಮತ್ತ ಎದಕ್ಕೆ ರಿಪೀಟ್ ರಿಪೀಟ್ ಹಾಕಾಕತ್ತೀರಿ ಅಂತ ಕೇಳ್ಬೇಡ್ರಿ. ಕತಿ ಮರ್ತಿರ್ತೈತಿ ಅನ್ನೋದಕ್ಕೆ ವಾಪಸ್ ಹೊಳ್ಳಿ ಹಾಕಾಕತ್ತೀನಿ. ಅದು ಒಂದ್ ಎಂಟು ಎಪಿಸೋಡ್ ಆಗಿತ್ರಿ. ಆಮೇಲೆ ಅದಕ್ಕೆ ಯಾವ್ದು ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬರ್ಲಿಲ್ಲ ಅಂತ ಹೇಳಿ ನಾನು ಮುಂದುವರಿಸ್ಲಿಲ್ಲ ರೀ. ಮತ್ತೆ ಈಗ ನನಗೆ ನಿಮ್ಗೆಲ್ಲರಿಗೂ ಅದು ಮುಂದುವರಿಸ್ಬೇಕು ಅನ್ಸಿದ್ರೆ ಕಮೆಂಟ್ ಹಾಕ್ರಿ, ನಾನು ಅದನ್ನ ಮುಂದುವರಿಸ್ತೇನಂತ. ಇಲ್ಲ ಅಂದ್ರ ಈಗ ಸುಮ್ಮನೆ ಕತಿ ಮಾಡೋದಕ್ಕೆ ಭಾಳ ಟೈಮ್ ತಗೋತೈತ್ರಿ. ಹೆಚ್ಚು ಕಮ್ಮಿ ಏನ ಇಲ್ಲ ಅಂದ್ರೂ ಕತಿ ಮಾಡಿ ಅದನ್ನ ಡೌನ್ಲೋಡ್ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ಬೇಕಂದ್ರೆ ಒಂದು ಮೂರ್ ನಾಲ್ಕು ತಾಸು ಅಂತೂ ಬೇಕ್ರಿ ಒಂದು ಸ್ಟೋರಿಗೆ. ಅಷ್ಟೆಲ್ಲ ಟೈಮ್ ವೇಸ್ಟ್ ಮಾಡ್ಕೊಂಡು ಮನೆಗಿನ ಕೆಲಸ ಎಲ್ಲ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೇವ್ರಿ. ಅದಕ್ಕೆ ಸರಿಯಾಗಿ ವ್ಯೂಸ್ ಬಂದಿಲ್ಲ ಅಂತಂದ್ರ ಹಾಕೋದು ವೇಸ್ಟ್ ಆಗ್ಬಿಡ್ತೈತ್ರಿ. ಹಾಗಾಗಿ ನಾನು ಜಾಸ್ತಿ ಕತಿ ಮಾಡಾಕತ್ತಿಲ್ಲ. ಚೆನ್ನಾಗಿ ವ್ಯೂಸ್ ಬಂದ್ರೆ ನಾನು ಅದನ್ನ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಅಂತ ಅಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತೇನ್ರಿ. ಹಾಗಾಗಿ ನಿಮ್ ಸಪೋರ್ಟ್ ಬಹಳ ಅಗತ್ಯ ಐತ್ರಿ, ಮಾಡ್ತೀರಲ್ರಿ? ಆದಷ್ಟು ಬೇಗ ಮೂರ್ ಸಾವಿರ ಸಬ್ಸ್ಕ್ರೈಬರ್ಸ್ ರೀಚ್ ಮಾಡಕ್ ನನಗೆ ಸಹಾಯ ಮಾಡ್ರಿ. Thank you.